ಮೇಡಮ್ ನಮಸ್ತೆ.
ನಮಸ್ತೆ.
ನಮ್ಮ Ravikiran tour's ಕಾಶಿ Trip ಬಂದಿದ್ದೀರಾ, ಫಸ್ಟ್ ಟೈಮ್ ನಮ್ಮ ಜೊತೆ ಬಂದಿರ ನೀವು ಫಸ್ಟ್ ಟೈಮ್.
ಹೌದು, ನಾನು ಮೊದಲನೇ ಸಲ ಬಂದಿದ್ದೀನಿ.
ನಿಮ್ಮ ಒಂದು ಟ್ರಿಪ್ ಬುಕ್ ಮಾಡೋಕ್ಕಿಂತ ಮುಂಚೆ ಇವಾಗ ಕಾಶಿಗೆ ನಮ್ಮನ್ನ ನೀವು ಯೂಟ್ಯೂಬ್, ಇನ್ಸ್ಟಾಗ್ರಾಮ್ ಬೇರೆ ಬೇರೆ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ತೀರ.
ಹಾಂ ಹಾಂ ಹೌದು, ನೋಡಿದ್ದೀನಿ.
ನೀವು ಕಾಲ್ ಮಾಡಿದಾಗ ನಿಮಗೆ ನಮ್ಮ ಕಡೆಯಿಂದ ಒಂದು ಅಪ್ಡೇಟು ಬುಕ್ ಮಾಡ್ಬೇಕಾದ್ರೆ ಏನು ಎತ್ತ ಅಂತ ನೀವು ಯಾವಾಗ ನನಗೆ ಕಾಲ್ ಮಾಡಿ ಬುಕ್ ಮಾಡೋದಕ್ಕೆ ಇನ್ಫಾರ್ಮ್ ಮಾಡೋಕೆ ಬಂದ್ರಿ?
ಹಾಂ, ನಾನು ಸುಮಾರು ನಿಮ್ಮದು ಆರು ತಿಂಗಳ ಹಿಂದೆನೆ ನಾನು ಗಮನಿಸಿದ್ದೆ.
ಹ್ಞೂ
ಆರು ತಿಂಗಳ ಹಿಂದೆ ಗಮನಿಸಿ ನಿಮ್ಮಿದ್ರಲ್ಲಿ ನೋಡಿ ಕೆಲವರ ಅಭಿಪ್ರಾಯಗಳನ್ನ ಕೇಳಿದ್ದೆ ನಾನು.
ಹ್ಞೂ ಹ್ಞೂ
ಈ ಅಭಿಪ್ರಾಯವನ್ನ ಕೇಳಿದ ಮೇಲೆ ನಮ್ಮೂರ್ನವರು ಒಬ್ರು ಈ ತರ ನಿಮ್ಮ ಪ್ಯಾಕೇಜ್ ಅಲ್ಲಿ ಬಂದ್ ಹೋದ್ರು, ಆ ತಾಯಮ್ಮ ಅಂತ ಒಬ್ರು.
ಯಾರು? ಹಾಂ, ಕಾಶಿಗ?
ಅವರು ನಾನು ಸುಮ್ಮನೆ, ಹೌದು, ಕಾಶಿಗೆ ಬಂದ್ ಹೋದ್ರು.
ಹಾಂ ಹಾಂ
ನಾನು ಸುಮ್ಮನೆ ಮಾತಾಡ್ತಾ, ನಾನು ಹಿಂಗ್ ಬೆಂಗಳೂರಿಗೆ ಹೋಗ್ಬೇಕು, ನಾನು ಕಾಶಿಗೆ ಹೋಗ್ಬೇಕು ಅನ್ಕೊಂಡಿದೀನಿ, ಒಂದು ರವಿಕಿರಣ್ ಅಂತ ಇದೆ ಒಂದು ಇದು ಪ್ಯಾಕೇಜ್ ಇದ್ರದ್ದು, ಅದನ್ನ ನಾನು ನೋಡ್ತಾ ಇದ್ದೀನಿ, ಹೋಗ್ಬೇಕು ವಿಚಾರಿಸ್ಬೇಕು ಅಂದ್ಬಿಟ್ಟು ಅನ್ಕೊಂಡಿದೀನಿ.
ಹಾಂ ಹಾಂ
ವಿಚಾರಿಸಿದೀನಿ ಅವ್ರ ಹತ್ರ, ಹೋಗ್ಬೇಕು ಅಂತ ಅಂದೆ.
ಹಾಂ
ಅದಕ್ಕೆ ಅವರು ಇಲ್ಲ, ನಾನು ಅದೇ ಪ್ಯಾಕೇಜ್ ಅಲ್ಲಿ ಹೋಗ್ ಬಂದಿದ್ದೀನಿ, ತುಂಬಾ ಚೆನ್ನಾಗಿದೆ, ವ್ಯವಸ್ಥೆನೂ ಚೆನ್ನಾಗ್ ಮಾಡ್ತಾರೆ ಅಂತ ಹೇಳಿದ್ರು.
ಹಾಂ ಹಾಂ
ಹಾಗಾಗಿ ನಾನು ಹೇಗಿದ್ರು ಕೇಳಿದ್ದೆ, ಜೊತೆಗೆ ಅಭಿಪ್ರಾಯಗಳನ್ನ ನೋಡಿದ್ನಲ್ಲ, ಹಾಗಾಗಿ ಅದಕ್ಕೆ ನಾನು ಗಮನಿಸಿ ನಮಗೆ ಬೇಸಿಗೆ ರಜಾ ಮತ್ತೆ ಅಕ್ಟೋಬರ್ ರಜಾನೇ ಬೇಕು ಅಂತ ಸ್ವಲ್ಪ ಕಾದು ನಾನು ಕಾಶಿ ಟೂರನ್ನ ಪ್ಯಾಕೇಜನ್ನ ಬುಕ್ ಮಾಡ್ಕೊಂಡೆ.
ಹಾಂ ಹಾಂ ಬುಕ್ ಮಾಡಿದ್ರಿ. ಇವಾಗ ನೀವು ನಮ್ಮನ್ನ ಫಾಲೋ ಅಪ್ ಮಾಡ್ತಿದ್ರಿ ಅಂತಂದ್ರೆ ಸುಮಾರು ಒಂದು ಎಷ್ಟು ತಿಂಗಳಿಂದ ನಾನು ಇವಾಗ ಡೈಲಿ ಸ್ಟೇಟಸ್ ಅಪ್ಡೇಟ್ ಮಾಡ್ತಾ ಇರ್ತೀನಿ.
ಹಾ, ಹೌದು.
ಒಂದು ಟ್ರಿಪ್ಪಿಗೆ ಬಂದು ಹೋದ್ಮೇಲೆ ಅವರವರ ಅನಿಸಿಕೆಗಳು, ಅಭಿಪ್ರಾಯ ಮತ್ತೆ ಊಟದ ವ್ಯವಸ್ಥೆಗಳು ಹೆಂಗ್ ಕೊಡ್ತಾ ಇರ್ತೀವಿ. ಆ ಟ್ರಿಪ್ಪಲ್ಲಿ ಇವಾಗ ಮೊನ್ನೆ ಶಿರ್ಡಿ ಹೋಗಿದ್ದು, ನಾಡಿದ್ದು ಇವಾಗ ಮುರುಡೇಶ್ವರಕ್ಕೆ ಹೋಗ್ತಿದೀವಿ.
ಹಾ
ಇದು ಮುಗಿಸ್ಕೊಂಡು ಹಂಗೆ ಕಂಟಿನ್ಯೂ ಮುರುಡೇಶ್ವರ ಇದೆ, ಮತ್ತೆ ಡೆಲ್ಲಿಗೆ ಹೋಗ್ಬೇಕು.
ಹಾ ಹಾ
ಒಂದೊಂದು ಟ್ರಿಪ್ಪಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತೀನಿ.
ಹೌದು.
ನನ್ನ ಫೋನಲ್ಲಿ ಸುಮಾರು ಜನ ಕಾಂಟ್ಯಾಕ್ಟ್ ಇದ್ದಾರೆ, ಅವರೆಲ್ಲ ಚೆಕ್ ಮಾಡ್ತಾ ಇರ್ತಾರೆ.
ಹ್ಮ್
ಇವ್ರು ಸುಮ್ಮನೆ ಜಸ್ಟ್ ಕಸ್ಟಮರ್ ಹತ್ರ ಬುಕ್ ಮಾಡಲಿ ಬರಲಿ ಅನ್ನೋ ಒಂದು ಗಿಮಿಕ್ಗೋಸ್ಕರ ಯಾವ್ದೋ ಹಳೆ ವಿಡಿಯೋಗಳು ಹಾಕೋದು, ಇಲ್ಲ ಬೇರೆ ಯಾರ್ದೋ ವಿಡಿಯೋನ ತಗೊಂಬಂದು ಹಾಕೋದು, ಈ ಥರ ನನಗೆ ಗೊತ್ತಿರೋ ಥರ ಪರ್ಸ್ನಲ್ ಆಗಿ ಬೇರೆಯವರೆಲ್ಲ ಮಾಡ್ತಾರೆ. ಇವಾಗ ಯಾರ್ದೋ ಪಾಂಪ್ಲೆಟ್ನ ತಗೊಂಡು ಇನ್ನೊಬ್ಬ ಯಾರೋ ಬಿಸ್ನೆಸ್ ಮಾಡೋ ಥರ ನಾನು ಬಂದು ಎಲ್ಲ ವಿಡಿಯೋದಲ್ಲೂ ವಿತ್ ನಾವು ಏನು ಮಾಡ್ಸಿರ್ತೀವಿ ಅದನ್ನ ಮಾತ್ರ ತೋರಿಸ್ಬೇಕು.
ಹಾ ಹೌದು ಹೌದು.
ಬೇರೆಯವ್ರದ್ದು ನಮಗೆ ಬೇಡ. ಅವ್ರು ಯಾರು ಎಷ್ಟಕ್ಕಾದ್ರು ಮಾಡಲಿ, ಎಷ್ಟಕ್ಕಾದ್ರು ಪ್ಯಾಕೇಜ್ ಮಾಡಲಿ, ಹೆಂಗಾದ್ರು ತಿನ್ಲಿ, ಯಾವ ಥರನಾರು ಇರಲಿ, ಯಾವ ಥರನಾರು ಸ್ಟ್ಯಾಂಡರ್ಡ್ ಮೇಂಟೈನ್ ಮಾಡಲಿ, ಅದು ನಾವು ನೋಡಕ್ ಹೋಗಲ್ಲ, ಅವ್ರದನ್ನ ಕಾಪಿನೂ ಮಾಡಕ್ ಹೋಗಲ್ಲ. ನಮ್ದು ಏನಿದೆ, ನಾವೇನು ದುಡ್ಡಿಸ್ತೀವಿ ಆ ದುಡ್ಡಿಗೆ ವರ್ತಿರ್ತಕ್ಕಂಥ ಸರ್ವಿಸ್ ಬರ್ಬೇಕಂತ ನಾವು ಲೆಕ್ಕ ಮಾಡ್ತೀವಿ ಇಲ್ಲಿ ತನಕ.
ಹ್ಮ್ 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 ಹ್ಮ್
ಇವಾಗ ನೀವು ಟೋಟಲ್ ಇವಾಗ ಬಂದಿರೋ ಬ್ಯಾಚಲ್ಲಿ ಎಂಬತ್ತು ಜನ ಇದೀವಿ.
ಹೌದು
ಎಂಬತ್ತು ಜನ ಇದ್ದಾರೆ. ಎಂಬತ್ತು ಜನಕ್ಕೂ ಈಕ್ವಲ್ ಆಗಿ ನಾವು ಸರ್ವಿಸ್ ಮಾಡ್ಬೇಕು. ಒಬ್ರ ಮೇಲೂ ಒಬ್ರು ಕೀಳು ಅನ್ನೋದು ನೋಡಕ್ ಹೋಗಲ್ಲ. ಇಲ್ಲಿ ಎಲ್ಲರೂ ಈಕ್ವಲ್ ಆಗಿ ನೋಡಿದ್ರೇನೆ ಸಮವಾಗಿ ಎಲ್ಲರೂ ಒಂದೇ.
ಹೌದು
ಏಜ್ ಆಗಿರೋರು ಅದೇ ತರ ನೋಡಬೇಕು. ಏಜ್ ಕಡಿಮೆ ಇರೋ ಇವಾಗ ಮಕ್ಳುಗಳು ಈ ಟ್ರಿಪ್ಪಲ್ಲಿ ಸಮ್ಮರ್ಗೆ ಅಂತ ಸುಮಾರು ಜನ ಬಂದವ್ರೆ, ಚಿಕ್ಕ ಚಿಕ್ಕ ಮಕ್ಳುಗಳು.
ಹೌದು.
ನೀವು ಫ್ಲೈಟಲ್ಲಿ ಬಂದಾಗ ಹತ್ತತ್ರ ಎರಡು ಚಿಕ್ಕ ಮಕ್ಕಳು ಫ್ಲೈಟಲ್ಲಿ ನಿಮ್ಮ ಜೊತೆಗೆ, ಟ್ರೈನಲ್ಲಿ ಒಂದು ನಾಲ್ಕೈದು ಜನ ಮಕ್ಕಳಿದ್ದಾರೆ.
ಹ್ಮ್ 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 ಹೌದು,
ಎಲ್ಲ ಇವಾಗ ಬೇಸಿಗೆ ರಜೆ ಅಂತ ಎಲ್ಲಾ ಮಕ್ಕಳು ಖುಷಿಯಾಗಿ ಜಾಲಿಯಾಗಿ ಇದ್ದು ಎಂಜಾಯ್ ಮಾಡಿ. ಕಾಶಿ ಯಾತ್ರೆ ಅಂದ್ರೆ ವಯಸ್ಸಾಗಿರೋರು ಮಾತ್ರ ಬರ್ಬೋದಾ, ಇಲ್ಲ ಚಿಕ್ಕ ಮಕ್ಕಳು ಬರ್ಬೋದಾ?
ಬರ್ಬೋದು, ಮಕ್ಕಳುಗಳು ಬರ್ಬೋದು.
ಇದು ಸುಮಾರು ಜನ ಕೇಳ್ತಾರೆ, ಚಿಕ್ಕ ಮಕ್ಕಳು ಕರ್ಕೊಂಡು ಹೋಗ್ಬೋದಾ ಕಾಶಿಗೆ ಅಂತಾರೆ.
ಇಲ್ಲ ಇಲ್ಲ, ಖಂಡಿತ ಬರ್ಬೋದು. ಯಾಕೆಂದ್ರೆ ಮಕ್ಳಿಗೆ ಈಗ ರಜಾ ಅಂದಾಗ ಅವಕ್ಕೂ ಎಂಜಾಯ್ಮೆಂಟ್ ಬೇಕಿರುತ್ತೆ.
ಹಾ ಹೌದು.
ನಾವು ಬರೀ ಮನೆಯಲ್ಲಿ ನಾಲ್ಕು ಗೋಡೆ ಮಧ್ಯದಲ್ಲಿ ಕೂರ್ಸ್ಕೊಂಡು ಬರೀ ಓದು, ಬರೀ ಬರೀ ಇಲ್ಲೇ ಬರೀ ಮೊಬೈಲ್ ಕೊಟ್ಟು ನೋಡೋದು ಅದಷ್ಟೇ ಸಾಕಾಗೋದಿಲ್ಲ ನಮಗೆ.
ಹ್ಮ್
ಹೊರಗಿನ ಜ್ಞಾನ ಬೇಕು ನಮ್ಗೆ. ಹೊರಗೆ ಅದಕ್ಕೆ ಹೇಳ್ತಾರೆ ದೊಡ್ಡವರು, ದೇಶ ಸುತ್ತು ಕೋಶ ಓದು ಅಂತ ಹೇಳ್ತಾರೆ.
ಹೌದು.
ಮಕ್ಕಳನ್ನ ಹೊರಗಡೆ ಸುತ್ತಿಸಿದಾಗ ಆ ಮಕ್ಳಿಗೆ ಖುಷಿನೇ ಬೇರೆ. ನಾವು ಸಾಮಾನ್ಯವಾಗಿ ಹಾ
ಇವಾಗ ನೀವು ಎಕ್ಸಾಂಪಲ್ ಕಾಶಿ ವಾರಣಾಸಿ ಅಂತ ಬುಕ್ಕಲ್ಲಿ ಓದಿರ್ತಾರೆ, ಅಯೋಧ್ಯ ರಾಮ ಹುಟ್ಟಿದ ಜಾಗ ಅಂತ ಬುಕ್ಕಲ್ಲಿ ಓದಿರ್ತಾರೆ.
ಹೌದು, ಹಾ
ಆ ಹುಟ್ಟಿರೋ ಜಾಗ ಎಲ್ಲಿದೆ ಅಂತ ಅವ್ರು ಬಂದು ನೋಡಿದ್ರೆ ಗೊತ್ತಾಗೋದು.
ಹೌದು ಹೌದು, ಯಾವುದೇ ಜಾಗ ಆದ್ರೂ ಅಷ್ಟೇ.
ಇವತ್ತಿನ ಪರಿಸ್ಥಿತಿ ಹೆಂಗಿದೆ. ನಾವು ಬುಕ್ಕಲ್ಲಿ ಓದಿದಾಗ ಇಮ್ಯಾಜಿನೇಷನ್ ಹೆಂಗೋ ಮಾಡ್ಕೊಂಡಿರ್ತೀವಿ ಸ್ಕೂಲ್ ಲೈಫು ಕಾಲೇಜ್ ಲೈಫಲ್ಲೆಲ್ಲ.
ಹಾ ಹಾ ಹೌದು.
ಬಟ್ ನ್ಯಾಚುರಲ್ ಆಗಿ ಇಲ್ಲಿ ಬಂದು ನೋಡಿದಾಗ ಇದೇನಾ ರಾಮ ಹುಟ್ಟಿದ ಜಾಗ.
ಹಾ, ನಾನು ಹಾಗೆ ಯೋಚನೆ ಮಾಡಿದ್ದೆ, ರಾಮನ ಅರಮನೆ ಅಂದ್ರೆ ಹೇಗಿರುತ್ತೆ ಅಂತ ಅನ್ನೋದಕ್ಕೆ ನಾನು ಹಿಂದಿನ ಕಾಲದಲ್ಲಿರೋದನ್ನೇ ಏನಾದ್ರು ಇದೆಯಾ, ಹೇಗಿರಬಹುದು ಅಂತ ಅನ್ಕೊಂಡು ಅದನ್ನ ಈ ಇತ್ತೀಚೆಗೆ ಉತ್ಖನನ ಮಾಡಿದ್ರು ಅಂತ ಹೇಳಿದ್ರು.
ಹ ಹ ಹ ಹೌದು.
ಅದೆಲ್ಲ ಇರಬಹುದೇನೋ ಅಂತ ನೋಡಿದೆ. ಆದ್ರೆ ಎಲ್ಲ ಏನಾಗಿದೆ, ಮಾಡಿಫೈಡ್ ಮಾಡಿದ್ದಾರೆ, ಇತ್ತೀಚೆಗೆ ಸಂಬಂಧಪಟ್ಟಂಗೆ ಮಾಡಿಫೈಡ್ ಮಾಡಿದ್ದಾರೆ.
ಹ್ಮ್ ಹೌದು
ಆ ಜಾಗ ಇಲ್ಲಿದೆ ಹೀಗಿದೆ ಅನ್ನೋದನ್ನ ನಾವೀಗ ಗಮನಿಸ್ದು. ಮತ್ತೆ ಇತ್ತೀಚಿನ ದಿನಗಳಲ್ಲಿ ಬಾಬ್ರಿ ಮಸೀದಿ ಮತ್ತೆ ಇದ್ರ ಬಗ್ಗೆ ಎಲ್ಲ ನಾವು ತುಂಬಾ ನೋಡಿದೀವಿ, ಕೇಳಿದೀವಿ.
ಹೌದು. ನ್ಯೂಸ್ಗಳಲ್ಲೆಲ್ಲ ನೋಡ್ತಾ ಇದೀವಿ. ಹೌದು.
ಆ ನೋಡಿದೀವಿ, ಕೇಳಿದೀವಿ. ನಾವು ರಾಮ ಜನ್ಮಭೂಮಿಗೆ ಬಂದು ಈಗಿನ ದೇವಸ್ಥಾನವನ್ನ ನೋಡಿದಾಗ ನಮ್ ಜೀವನ ಸಾರ್ಥಕ ಆಯ್ತು ಅಂತ ಅನ್ಸುತ್ತೆ, ನೋಡ್ಬೇಕು ಅನ್ಸುತ್ತೆ.
ಹ ಇವಾಗ ಅಷ್ಟು ಬೃಹತ್ ದೊಡ್ಡದಾಗಿ ಇನ್ನ ಕನ್ಸ್ಟ್ರಕ್ಷನ್ ಕೆಲಸ ಎಷ್ಟು ನಡೀತಾ ಇದೆ.
ಹೌದು
ಇವಾಗ ಜಸ್ಟ್ ಒಂದು ರಾಮಂದು ವಿಗ್ರಹ ರೆಡಿಯಾಗಿ ಇವಾಗ ಅರ್ಧ ಒಂದು ಫಿಫ್ಟಿ ಟು ತರ್ಟಿ ಪರ್ಸೆಂಟ್ ಅಷ್ಟೇ ಇವಾಗ ಕೆಲಸಗಳಾಗಿರೋದು. ಇನ್ನು ಎಲ್ಲ ಫುಲ್ ಆದ್ಮೇಲೆ ಅಯೋಧ್ಯೆ ಫುಲ್ ನೋಡ್ಬೇಕಾದ್ರೆ ಒಂದ್ ದಿವಸ ಬೇಕಾಗುತ್ತೆ.
ಹೌದು, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ನೋಡೋದಕ್ಕೆ. ಒಮ್ಮೆ ನೋಡ್ಬೇಕು ಜೀವನದಲ್ಲಿ ಒಂದ್ಸಲ ಅಯೋಧ್ಯೆಯನ್ನ ಪೂರ್ತಿ ಆದ್ಮೇಲೆ ನಾನ್ ಮತ್ತೊಮ್ಮೆ ಬರ್ಬೇಕು ಅನ್ನೋ ಆಸೆ ಇದೆ ನನಗೆ, ಖಂಡಿತ ಇದೆ.
ಹ್ಮ್ ನಮ್ಮ Ravikiran tour's ಇಂದ ನಿಮ್ಗೆ ಒಂದು ಊಟದ ವ್ಯವಸ್ಥೆ ಮೇಯ್ನ್ ಆಗಿ ಎಲ್ಲರೂ ಬಂದು ಟ್ರಿಪ್ ಬಂದಾಗ ಊಟ ಫಸ್ಟ್ ಕೇಳ್ತಾರೆ.
ಹಾ ಹೌದು.
ಊಟ ಹೋಟ್ಲಲ್ಲಿ ಕೊಡಿಸ್ತೀರಾ, ಯಾವ ತರ ಅಡುಗೆಗಳು ಮಾಡಿಸ್ತೀರಾ?
ಹ್ಮ್
ನಮಗೆ ಬುಕ್ ಮಾಡೋರು ಸುಮಾರು ಜನ ಕೇಳಿದವರು, ಸರ್ ನಮ್ಗೆ ಇಡ್ಲಿ ಅದು ಇದು ಏನಾದ್ರು ಸಿಗುತ್ತಾ, ಇಲ್ಲ ಬರೀ ರೈಸ್ ಐಟಮ್ ಮಾಡಿಸ್ತೀರಾ, ಚಪಾತಿ ಗಿಪಾತಿ ಏನಾದ್ರು ಮಾಡಿಸ್ತೀರಾ?
ಹ್ಮ್ ಹ್ಮ್
ಬುಕ್ ಮಾಡೋರು ಆಲ್ಮೋಸ್ಟ್ ಇದೆಲ್ಲ ಕೇಳಿ ಬುಕ್ ಮಾಡ್ತಾರೆ.
ಹೌದು.
ಒಂದೊಂದು ಟ್ರಿಪ್ ಬುಕ್ ಮಾಡೋರು ಅವರ ಒಂದು ಡೌಟ್ಸ್ ಇರುತ್ತೆ.
ಹಾ
ನಾನು ಹೇಳ್ತೀನಿ, ಮೇಡಮ್ ನಾವು ಎಲ್ಲಾ ತರ ಅಡುಗೆನೂ ಮಾಡಿಸ್ತೀವಿ, ಟೈಮ್ ಹೆಂಗ್ ಸಿಗುತ್ತೆ ಆ ತರ ಫುಡ್ಗಳು ರೆಡಿ ಆಗ್ತಾ ಇರುತ್ತೆ.
ಹ್ಮ್ ಹ್ಮ್
ಇವಾಗ ನಿನ್ನೆ ಬೆಳಗ್ಗೆ ಇಡ್ಲಿ ಮಾಡಿಸಿದ್ವಿ, ನಿನ್ನೆ ನೈಟು ಚಪಾತಿ ಮಾಡಿಸಿದ್ವಿ.
ಹ್ಮ್ ಹೌದು.
ಶುಗರ್ ಅವ್ರು ಇರ್ತಾರೆ ಅಂದಾಗ ರೈಸ್ ಐಟಮ್ ಕಡಿಮೆ ಮಾಡಿಸ್ಬೇಕು.
ಹ್ಮ್
ಮಧ್ಯಾಹ್ನ ಟೈಮು ಊಟ ಮುದ್ದೆ ಊಟ ಕೇಳ್ತಾರೆ ಅಂದಾಗ ಮುದ್ದೆ ಊಟನೂ ಮಾಡಿಸ್ತೀವಿ.
ಹೌದು
ನಾವು ಕಾಶಿನಲ್ಲಿ ಅಯೋಧ್ಯೆಯಲ್ಲಿ ನನಗೆ ಗೊತ್ತಿರೋ ಥರ ಬೇರೆ ಯಾರು ಇಲ್ದಂಗೆ ನಾವು ಮುದ್ದೆ ಅಡುಗೆ ಊಟ ಮಾಡ್ಸಿರೋದು ವಿಡಿಯೋಗಳ ಇನ್ಸ್ಟಾ ಯೂಟ್ಯೂಬಲ್ಲಿ ಇನ್ಸ್ಟಾಗ್ರಾಮಲ್ಲಿ ನಾನು ನೋಡಿಲ್ಲ. ಬೇರೆ ಟೂರ್ಸ್ ಅವ್ರದ್ದು ನಾವು ನೋಡ್ತಾ ಇರ್ತೀವಿ, ಫಾಲೋ ಅಪ್ ಮಾಡ್ತಾ ಇರ್ತೀವಿ. ಬಟ್ ಊಟ ತಿಂಡಿಗಳನ್ನು ಯಾರು ತೋರ್ಸಲ್ಲ.
ಹೌದು.
ಕಸ್ಟಮರ್ ಹತ್ರ ಜಸ್ಟ್ ಒಂದು ನಿಮಿಷ ಕೇಳ್ತಾರೆ ಫೀಡ್ಬ್ಯಾಕ್ ಅಂದ್ರೆ ಒಂದು ನಿಮಿಷ ಎರಡು ನಿಮಿಷ. ಇನ್ಸ್ಟಾಗ್ರಾಮಲ್ಲಿ ಇರೋದು ಒಂದೇ ನಿಮಿಷ. ಈ ಒಂದು ನಿಮಿಷದ ವಿಡಿಯೋದಲ್ಲಿ ಮೇಡಮ್ ಊಟ ತಿಂಡಿ ಹೆಂಗಿತ್ತು, ನಮ್ಮ ಟೂರ್ ಪ್ಯಾಕೇಜಲ್ಲಿ ಬಂದಿದ್ರ ನೀವು, ಅವ್ರು ಚೆನ್ನಾಗಿತ್ತು ಅಂದ್ರೆ ಸಾಕು, ಅಲ್ಲಿಂದ ಅಲ್ಲಿಗೆ ಅದು ಮುಗೀತು ಆ ವಿಡಿಯೋಗೆ. ಅದನ್ನ ನೋಡಿ ಬುಕ್ ಮಾಡಿ ಬರೋರ್ಗು ನಾನು ಯೂಟ್ಯೂಬಲ್ಲಿ ಹಾಕ್ತೀನಿ, ಹತ್ತು ನಿಮಿಷ ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ವಿಡಿಯೋ ಹಾಕ್ತೀನಿ.
ಹ್ಮ್
ಲೆಂತ್ ಆಗಿದ್ರು ಕಸ್ಟಮರು ಒಂದು ಪ್ಯಾಕೇಜ್ ಬುಕ್ ಮಾಡೋಕ್ಕಿಂತ ಮುಂಚೆ ಅವ್ರದ್ದು ಏನು ಡೌಟ್ಸ್ ಇರುತ್ತೆ, ನಾವು ಏನು ಸಂಭಾಷಣೆ ಮಾಡಿರ್ತೀವಿ, ಅವ್ರೇನು ನಮ್ಗೆ ಹೇಳಿರ್ತಾರೆ, ನಾವು ಇದನ್ನ ಇನ್ನೂ ಏನೇನು ಚೇಂಜ್ ಮಾಡ್ಕೊಬೇಕು ಅನ್ನೋದನ್ನೆಲ್ಲ ತಿಳ್ಕೊಂಡೆ ನಾವು ಅಪ್ಡೇಟ್ ಮಾಡ್ತಾ ಇರೋದು. ಒಂದು ನಿಮಿಷದ ವಿಡಿಯೋ ನೋಡೋದಕ್ಕೂ ಮೂವತ್ತು ನಿಮಿಷದ ವಿಡಿಯೋ ನೋಡೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ನಾನೊಂದು ಕಷ್ಟ ಜನವರಿ ಇಪ್ಪತ್ತೊಂಬತ್ತಕ್ಕೆ ಬಂದಿದ್ದು ಕಾಶಿ ಯಾತ್ರೆ, ಆ ಕುಂಭಮೇಳ ಟೈಮಲ್ಲಿ ಬಂದಿರೋದು. ನಂದು ಒಂದು ಅನಿಸಿಕೆ ಹಾಕಿದ್ದೀನಿ, ಇಪ್ಪತ್ತೊಂಬತ್ತು ನಿಮಿಷನ ಇಪ್ಪತ್ತ್ಮೂರು ನಿಮಿಷನ ಹಾಕಿದ್ದೀನಿ. ಆದ್ರೆ ನಾವೇ ಬೇಜಾರಾಗ್ಬಿಟ್ಟಿದ್ವಿ ಟೂರ್ ಏಜೆಂಟ್ಗಳ ಪರಿಸ್ಥಿತಿ ಹೆಂಗಿರುತ್ತೆ ಅಂತ.
ಹ್ಮ್
ಕುಂಭಮೇಳ ಟೈಮಲ್ಲಿ ಬಂದಾಗ ಎಷ್ಟು ಕಷ್ಟ ಇತ್ತು, ಎಷ್ಟು ಪ್ರಾಬ್ಲಮ್ನ ಫೇಸ್ ಮಾಡಿದ್ವಿ, ಅದನ್ನ ಯಾವ ಯೂಟ್ಯೂಬರ್ ಆಗಲಿ, ಯಾವ ಟೂರ್ ಏಜೆಂಟ್ ಆಗಲಿ, ಯಾವ ಓನರ್ಗಳು ತೋರ್ಸಲ್ಲ. ನಾವು ತೋರಿಸಿದೀವಿ. ಏನಕ್ಕೋಸ್ಕರ ಅಂದ್ರೆ ನಮ್ಮ ಥರ ಕಷ್ಟಪಟ್ಟು ಕೆಲಸ ಮಾಡಿದೀವಿ, ಬಂದಿರೋರು ನಮ್ಮನ್ನ ನೋಡಿದ್ದಾರೆ.
ಬಂದವರಿಗೆ
ಯೂಟ್ಯೂಬ್ ಇನ್ಸ್ಟಾಗ್ರಾಮ್ ಬಂದು ಎಷ್ಟು ನಿಜ ಬರುತ್ತೋ ಅದ್ರ ಡಬಲ್ ಅಷ್ಟು ಸುಳ್ಳು ಬರುತ್ತೆ.
ಪ್ರಾಬ್ಲಮ್ ಏನು? ಹೌದು.
ಫೇಕಾಗಿ ಇವಾಗ ಎಲ್ಲೋ ಕೂತಿರ್ತಾನೆ, ಆಫೀಸೇ ಇಲ್ಲದೆ ಟೂರ್ ಏಜೆಂಟು ಬುಕ್ ಮಾಡ್ಕೊಳ್ಳೋನು, ನೀವು ಬುಕ್ಕಿಂಗ್ ಮಾಡಿದ್ಮೇಲೆ ನೆಕ್ಸ್ಟ್ ಫೋನೇ ಆನ್ ಮಾಡಲ್ಲ, ಸ್ವಿಚ್ ಆಫ್ ಮಾಡಿ ಕಾಲ್ ಅಟೆಂಡ್ ಮಾಡದೇ ಇರೋರು, ಲಾಸ್ಟ್ ಮೂಮೆಂಟಲ್ಲಿ ಏರ್ಪೋರ್ಟ್ಗಳಿಗೆ ಕ್ಯಾಬ್ನ ಕಳಿಸ್ದೇ ಇರೋರು, ರೂಮ್ಗಳು ಬುಕ್ಕಿಂಗ್ ಮಾಡದೇ ಇರೋದು, ಈ ಥರ ಪ್ರಾಬ್ಲಮ್ಗಳು ಸುಮಾರಾಗುತ್ತೆ.
ಹ್ಮ್ ಹ್ಮ್
ನಮಗೆ ಪರ್ಸ್ನಲ್ ಒಂದು ಎರಡು ಮೂರು ಸತಿ ಆಗಿದೆ, ಆದರೂ ನಾವು ಫೇಸ್ ಮಾಡ್ಕೊಂಡು ಬರ್ತಾ ಇದೀವಿ. ಒಂದೊಂದು ಟೈಮಲ್ಲಿ ಕೈ ಕೊಟ್ಬಿಡ್ತಾರೆ, ನಾವು ಅಂದ್ಕೊಂಡೇ ಇರಲ್ಲ, ಆ ಥರ ಕೈ ಕೊಟ್ಬಿಡ್ತಾರೆ, ಆದರೂ ಫೇಸ್ ಮಾಡ್ಕೊಂಡ್ ಬರ್ತೀವಿ. Ravikiran tour's ಯಾವತ್ತು ನಾವು ನಮ್ಮ ಒಂದು ಅಣ್ಣ ತಮ್ಮ ನಾವೇನಿದೀವಿ ಎಲ್ಲರಿಗೂ ಪ್ರಾಂಪ್ಟಾಗಿ ಕೆಲಸ ಮಾಡಬೇಕು ಅನ್ನೋದು ನಮ್ದು ಒಂದು.
ಖಂಡಿತ ನನಗೆ ಈ ಪ್ಯಾಕೇಜ್ ತುಂಬಾ ಇಷ್ಟ ಆಯ್ತು.
ಹ್ಮ್
ಊಟದ ವ್ಯವಸ್ಥೆನಲ್ಲೂ ನಮಗೆ ಇಷ್ಟ ಆಯ್ತು.
ಹ್ಮ್
ಎಲ್ಲಾ ರೀತಿ ನಾವು ಮನೆಯಲ್ಲಿ ಹೇಗೆ ಊಟ ಮಾಡ್ತೀವೋ ಹಾಗೆ ವ್ಯವಸ್ಥೆ ಇತ್ತು.
ಹ್ಮ್
ಆದ್ರೆ ನಾವು ಫ್ಲೈಟ್ ಅಲ್ಲಿ ಬಂದಿದ್ರಿಂದ ನೀವು ನಮ್ಮನ್ನ ರೀಚ್ ಮಾಡೋ ಅಷ್ಟೊತ್ತಿಗೆ ನೀವು ಟ್ರೈನ್ ಅಲ್ಲಿ ಆ ಟ್ರೈನ್ ನಲ್ಲಿ ಬಂದಿದ್ರಿಂದ ಸ್ವಲ್ಪ ಹಾ ಹಾ
ಹ್ಮ್ ಬೇಜಾರಾಗಿರ್ತಾರೆ. ಯಾಕೆ ಗೊತ್ತಾ, ಅಲ್ಲಿ ಅಲ್ಲಿ ಏನಾಗ್ತಿದೆ, ಟ್ರೈನಲ್ಲಿ ನಾವು ಫಸ್ಟ್ ಬಿಫೋರ್ ನಿಮ್ಗಿಂತ ಮುಂಚೆ ಎಲ್ಲಾರು ಬುಕ್ ಮಾಡ್ಬಿಟ್ಟಿದ್ವಿ ನಾವು. ಲಾಸ್ಟ್ ಮೂಮೆಂಟ್ ಆಫ್ ಫ್ಲೈಟ್ ಅಲ್ಲಿ ಬುಕ್ ಮಾಡ್ಬೇಕಾದ್ರೆ ಅದು ಒಂದು ಫ್ಲೈಟ್ ಟಿಕೆಟ್ ಬುಕ್ ಮಾಡಿಸ್ಕೊಳ್ತಾರೆ ನೋಡಿ. ನಮ್ ಜೊತೆ ಬುಕ್ ಮಾಡಿದ್ರೆ ನಾವು ಟ್ರೈನಲ್ಲಿ ಬುಕ್ ಮಾಡಿಲ್ಲ ಅಂದ್ರೆ ಫ್ಲೈಟ್ ಇಬ್ಬರದು ಒಟ್ಟಿಗೆ ಹಾಕೊಬೋದು.
ಹ್ಮ್
ಈ ಒಂದು ಮಂತ್ ಮುಂಚೆ, ಇಪ್ಪತ್ತು ದಿವಸ ಮುಂಚೆ, ಒನ್ ಅಂಡ್ ಹಾಫ್ ಮಂತ್ ಮುಂಚೆ ಬುಕ್ ಮಾಡ್ಬೇಕಾದ್ರೆ ಏನಾಗುತ್ತೆ, ಫ್ಲೈಟ್ ಟಿಕೆಟ್ ಅವರು ನಮ್ದು ಟ್ರೈನ್ ಟಿಕೆಟ್ ಆಲ್ರೆಡಿ ಬುಕ್ ಮಾಡ್ಬಿಟ್ಟು ಜನಗಳ ಜೊತೆ ಕಮಿಟ್ ಆಗ್ಬಿಟ್ಟಿರ್ತೀವಿ. ನಾವು ಎಂಬತ್ತು ಜನ ಕರ್ಕೊಂಡ್ ಬರ್ಬೇಕಾದ್ರೆ ಎಂಬತ್ತು ಜನ ನಾವ್ ಇಬ್ರಿದ್ರೆ ಟ್ರೈನಲ್ಲಿ ಹತ್ಸಿ ಇಳಿಸಿ ಕರೆಕ್ಟಾಗಿ ಎಲ್ಲ ನೋಡಿ ಕರ್ಕೊಂಬರೋದು ನಮ್ಗಾಗುತ್ತೆ. ಫ್ಲೈಟ್ ಅಲ್ಲಿ ಒಂದು ಹತ್ತು ಹದಿನೈದು ಜನ ಇದ್ದಾಗ ಮಿನಿಮಮ್ ಇಪ್ಪತ್ತು ಜನ ಇದ್ರೆ ನಮ್ಮ ಕಡೆಯಿಂದ ಒಬ್ರು ಬರ್ತಾರೆ, ರವಿ ಅವರೊಬ್ರು ಬರ್ಬೋದು, ಇಲ್ಲ ನಾನೊಬ್ರು ಬರ್ಬೋದು, ಒಂದ್ ಇಪ್ಪತ್ತು ಜನ ಇರಬೇಕು. ಇಲ್ಲಾಂದ್ರೆ ಏನಾಗುತ್ತೆ ಗೊತ್ತಾ, ಕಾಸ್ಟ್ ವೈಸ್ ನೋಡಕ್ ಹೋದ್ರೆ ಇಪ್ಪತ್ತು ಜನ ಇದ್ದಾಗ ನಮ್ದೊಂದು ಟಿಕೆಟ್ಸ್ ನಾವು ಹಾಕೊಂಡ್ ಬರೋ ಥರ ಲೆಕ್ಕ ಬರುತ್ತೆ. ಐದು ಜನ ಇದ್ದಾಗ ನಾವೊಂದು ಟಿಕೆಟ್ ಹಾಕೊಂಡ್ ಬರ್ತೀವಿ ಅಂದ್ರೆ ನಮ್ದು ಟಿಕೆಟ್ ನಿಮ್ ತಲೆ ಮೇಲೆ ಹಾಕೋ ಥರ ಆಗುತ್ತೆ.
ಹ್ಮ್
ಇವಾಗ ಜನಗಳಿಗೆ ದುಡ್ಡು ಅಷ್ಟೇ, ದುಡ್ಡು ಕೊಡ್ತಾರೆ ಅಂತ ನಾವೆಲ್ಲರ ಹತ್ರನೂ ಅತಿ ಆಸೆ ಕೇಳಿ ಇಸ್ಕೊಂಡು ಬರೋಂತ ಹೋಗಲ್ಲ ನಾವು. ಫಸ್ಟೇ ಹೇಳ್ಬಿಡ್ತೀವಿ ಬುಕ್ ಮಾಡ್ಬೇಕಾದ್ರೆ, ಮೇಡಮ್ ನಮ್ದೆಲ್ಲ ಫ್ಲೈಟ್ ಟಿಕೆಟ್ ಇಲ್ಲ, ಟ್ರೈನ್ ಟಿಕೆಟ್ ಇದೆ, ರಿಟರ್ನ್ ಬರ್ಬೇಕಾದ್ರೆ ಫ್ಲೈಟಲ್ಲಿ ಬರ್ತೀವಿ, ಫಸ್ಟೇ ಅಪ್ಡೇಟ್ ಮಾಡಬೇಕು. ಒಬ್ಬೊಬ್ರು ಏನು ಮಾಡ್ತಾರೆ, ನಾವು ಜೊತೆಗೆ ಬರ್ತೀವಿ ಅಂತ ಹೇಳ್ಬಿಟ್ಟು ಸುಳ್ಳು ಹೇಳ್ತಾರೆ. ಇವಾಗ ನೀವು ಕಾಶಿಗೆ ಬಂದು ಇಳಿದಾಗ ನಾವು ನೀವು ನೋಡೇ ಇಲ್ಲ,
ಹೌದು, ನೋಡಿರ್ಲಿಲ್ಲ.
ನಾವು ನಿಮ್ಮನ್ನ ಪ್ರಯಾಗ್ರಾಜಲ್ಲಿ ಬಂದಾಗ ನಾವು ನೋಡಿದ್ದು, ಅವಲ್ಲೇ ಮೀಟ್ ಆಗಿದ್ದು.
ಹೌದು
ಅಲ್ಲಿ ತನಕ ಒನ್ಲಿ ಫೋನ್ ಕಾಂಟ್ಯಾಕ್ಟೆ.
ಹೌದು.
ಬಟ್ ನಮ್ಮನ್ನ ನಂಬಿ ಎಷ್ಟೋ ಜನ ದುಡ್ಡು ಹಾಕ್ತಾರೆ, ಅವರ ದುಡ್ಡಿಗೆ ನಮ್ಮ ಕಡೆ ರೆಸ್ಪಾನ್ಸ್ ಏನ್ ಮಾಡಬೇಕು, ಏನ್ ಕೊಡಬೇಕು ಅಪ್ಡೇಟ್ ಮಾಡ್ತಾ ಇರ್ತೀವಿ. ಒಂದೊಂದು ಟೈಮಲ್ಲಿ ನೆಟ್ವರ್ಕೇ ಸಿಕ್ಕಲ್ಲ ಟ್ರೈನಲ್ಲಿ ಬರ್ಬೇಕಾದ್ರೆ.
ಹ್ಮ್.
ಟ್ರೈನ್ ಇಳಿದು ಫ್ಲೈಟ್ ಇಳಿದು ಬಿಟ್ಟಿದ್ದೀವಿ, ಅದು ನಮಗೆ ಅರ್ಧ ಗಂಟೆ ಬಿಡುವ ಮೇಲೆ ಕಾಲ್ ಮಾಡಿದ್ದು. ನಿಮ್ಮ ಜೊತೆ ನಾಗರತ್ನ ಅವ್ರು ಬಂದ್ರಲ್ಲ, ಅವ್ರು ಕಾಲ್ ಮಾಡಿ ನಮ್ಗೆ ಅರ್ಧ ಗಂಟೆ ಆದ್ಮೇಲೆ ಅಲ್ಲಿ ತನಕ ನಮಗೆ ರೀಚ್ ಆಗಿಲ್ಲ.
ಹೌದು. ಹ್ಮ್ ಹ್ಮ್ ಹ್ಮ್.
ಕ್ಯಾಬ್ ಅವನೊಬ್ಬ ಬರೋ ತನಕ ಅವನು ಇಲ್ಲಿ ಜಾಮ ಸಿಗಾಕೊಂಡ್ಬಿಟ್ರೆ ಈ ಗಲ್ಲಿ ನೀವು ನೋಡಿರ್ತೀರಿ. ಇವಾಗ ಕಾಶಿ ಒಳಗಡೆ ಇವಾಗ ಈ ಲಾಡ್ಜಿಗೆ ಬಂದ್ರಿ ಅವತ್ತು, ಇಲ್ಲಿ ಒಳಗಡೆ ಬಂದು ಹೋಗ್ಬೇಕಂದ್ರೆ ಅವನು ಗಾಡಿ ಅವನು ಒನ್ ಅವರ್ ಅನ್ನೋದು ಎರಡು ಅವರ್ ಲೆಕ್ಕ.
ಹಾ. ಹ್ಮ್
ನಾವೀಗ ಟ್ರೈನ್ ಇವತ್ತು ರೈಲ್ವೆ ಸ್ಟೇಷನ್ಗೆ ಹನ್ನೊಂದು ಗಂಟೆಗೆ ಟ್ರೈನ್ ಇರೋದು, ನಾವ್ ಇವ್ರನ್ನ ಆರು ಗಂಟೆಗೆ ಓಡಿಸ್ಬೇಕು ಅಂತ ಹೇಳಿದೀವಿ. ಏನಕ್ಕೆ ಅಂದ್ರೆ ಒಂದೊಂದು ಗಾಡಿ ಕಳಿಸೋ ಅಷ್ಟೋ ತನಕ ಹತ್ತು ಗಂಟೆ ಆಗ್ಬಿಡುತ್ತೆ ನಾವು ಹೋಗಿ ರೀಚ್ ಆಗೋದಿಲ್ಲ.
ಹ್ಮ್
ನಾವೆಲ್ಲ ಪ್ಲಾನ್ ಮಾಡ್ತಾ ಇರ್ತೀವಿ.
ಹ್ಮ್
ನಾವು ನೀವು ಮೀಟ್ ಆಗೋ ತನಕನೂ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಜನಕ್ಕೆ ಭಯ ಇರುತ್ತೆ ಕಸ್ಟಮರ್ಗೆ, ನೋಡಿಲ್ಲ ಬರೀ ಫೋನಲ್ಲೇ ಇದ್ದಾರೆ, ಯಾವಾಗ ಸಿಗ್ತಾರೆ ಇವರು, ನಾವು ನೇರವಾಗಿ ನೋಡಿದಾಗ ನಮ್ದು ಏನೋ ಡೌಟ್ಸ್ ಇದ್ರೆ ಕೇಳ್ಬೋದು, ನೋಡಪ್ಪ ನಮ್ಗೆ ಹಂಗ್ ಮಾಡ್ಕೊಡಿ ಹಿಂಗ್ ಮಾಡ್ಕೊಡಿ, ನಮ್ಗೆ ಆ ಥರ ಬೇಕು ಈ ಥರ ಬೇಕು, ಅವ್ರದ್ದು ಏನೋ ಒಂದು ಪರ್ಸನಲ್ ಆಗಿದ್ದಾಗ ಹೇಳಿದ್ರೆ ಅವಾಗ ನಮಗೆ ಗೊತ್ತಾಗುತ್ತೆ.
ಹ್ಮ್ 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 ಹ್ಮ್.
ನಾವೇನು ನೋಡದೇ ಇದ್ದಾಗ ಫೋನಲ್ಲಿ ಸುಮಾರು ಜನ ಹಂಗೆ ಕೇಳೋದು, ಸರ್ ನಾವು ನಿಮ್ಮನ್ನ ನೋಡೇ ಇಲ್ಲ, ದುಡ್ಡು ಹಾಕೋದು ಹೆಂಗೆ ಅಂತಾರೆ, ಅಡ್ವಾನ್ಸ್ ಮಾಡೋದು.
ಹೌದು, ಎಲ್ಲರಿಗೂ ಅಲ್ಲ, ನಮಗೂ ಬಂತು ಆ ಇದು.
ಹಾ
ಯಾಕೆ ಅಂತಂದ್ರೆ ನಾವು ನೋಡ್ದಲೇನೆ ಮೂವತ್ ಸಾವಿರ ಹಾಕೋದು ಅಂದ್ರೆ ಅಷ್ಟು ಸುಲಭದ ವಿಷಯ ಅಲ್ಲ.
ಹೌದು
ದೊಡ್ಡ ಅಮೌಂಟ್ ಎಲ್ಲರಿಗೂ ಅದು ದೊಡ್ಡ ಅಮೌಂಟೇನೆ.
ಹೌದು.
ಹಾಗಾಗಿ ಎಲ್ಲರಿಗೂ ಅನ್ಸುತ್ತೆ. ಆದ್ರೆ ನಮಗೆ ಇದನ್ನ ಹಾಫ್ ಅಮೌಂಟ್ ಕಟ್ಟಿ ಇನ್ನು ಹಾಫ್ ಅಮೌಂಟ್ ಆಮೇಲೆ ಕಟ್ಟಿ ಇಂದಿದ್ರಿಂದ ನಮಗೆ ಸ್ವಲ್ಪ ಧೈರ್ಯದಿಂದ ಇದ್ ಮಾಡಿದ್ವಿ.
ಹ್ಮ್ ನಾವು ಇಲ್ಲಿ ತನಕ ಅಷ್ಟೇ madam, flight ticket train ticket advance amount ಮಾತ್ರ ಕಲೆಕ್ಟ್ ಮಾಡ್ತೀವಿ.
ಹ್ಮ್
ಒಂದು ವಾರ ಮುಂಚೆ ಟ್ರಿಪ್ಗೆ ಹೋಗೋದು ಒಂದು ವಾರ ಮುಂಚೆ ನಿಮ್ಗೆ ಅಪ್ಡೇಟ್ ಮಾಡ್ಬಿಡ್ತೀವಿ. ಆವಾಗ ನಿಮಗೆ ಬ್ಯಾಲೆನ್ಸ್ ಅಮೌಂಟ್ಗಳು ಏನೇನು ನಿಮ್ಮದು ಇರುತ್ತೋ ಅದೆಲ್ಲ ಅಪ್ಡೇಟ್ ಕೊಟ್ಮೇಲೆ ನಿಮಗೆ ಡೀಟೇಲ್ ಆಗಿ train timings, location, pickup point ಏನೇನು ತರಬೇಕು, ಡೀಟೇಲ್ಸು, ವಾಯ್ಸ್ ಮೆಸೇಜು ಎಲ್ಲ ಡೀಟೇಲಾಗಿ ಅಪ್ಡೇಟ್ ಮಾಡಿದ್ಮೇಲೆ ಬ್ಯಾಲೆನ್ಸ್ ಅಮೌಂಟ್ ಹಾಕ್ತೀವಿ. ಫೋನ್ಪೇ ಮಾಡೋರು ಫೋನ್ಪೇ, ಇಲ್ಲ ಕ್ಯಾಶ್ ತರ್ತೀವಿ ಅಂದ್ರೆ ಕ್ಯಾಶ್. ಆ ಜಾಗದಲ್ಲಿ ಬಂದಾಗ ಬೇಕು ಅಂದ್ರೆ ಕಲೆಕ್ಟ್ ಮಾಡ್ಕೋದು.
ಹ್ಮ್
ದುಡ್ಡಲ್ಲೂ ಅಷ್ಟೇ, ಇವಾಗ ನಾವು ಯಾರಿಗೂ ಬಂದು ನಿಮಗೆ ಫೋರ್ಸ್ ಮಾಡಿ ಇವತ್ತೇ ಕೊಡಿ ಮೇಡಮ್ ನಮ್ಗೆ ಇವಲ್ಲೇ ಬೇಕು, ನಾಳೆನೇ ಹಾಕ್ಬೇಕು, ನೀವು ಏನಕ್ಕೆ ಇಷ್ಟು ಲೇಟಾಗಿ ಹಾಕ್ತಿದ್ದೀರಾ. ಬೇರೆ ಟ್ರಾವೆಲ್ಸಲ್ಲಿ ನಾನೊಂದ್ಸತಿ ಹಿಂಗೆ ಯಾವುದೋ ಟ್ರಾವೆಲ್ಸ್ ಬುಕ್ ಮಾಡ್ಬಿಟ್ಟೋದೆ, ಹದಿನೈದು ದಿವಸ ಇಪ್ಪತ್ತು ದಿವಸ ಮುಂಚೆನೇ ದುಡ್ಡು ಹಾಸ್ಕೊಂಡ್ಬಿಟ್ಟ. ಹತ್ತತ್ರ ಹೋಗ್ಬೇಕಾದ್ರೆ ಫೋನ್ ಮಾಡೋದು ರೆಸ್ಪಾನ್ಸೇ ಮಾಡ್ತಾ ಇಲ್ಲ.
ಹ್ಮ್
ನಮಗೇನೆ ನಾವು ಯಾವುದೋ ಒಂದು ಕೆಲಸ ಮೇಲೆ ಬೇರೆ ಕಡೆ ಹೋಗ್ಬೇಕಾಗಿತ್ತು, ಹಿಂಗೆ ಇದ್ರ ನೋಡ್ಕೊಂಡು ಹಂಗೆ ಹೋಗೋಣ ನಾವು ನೋಡಿ ಬುಕ್ ಮಾಡ್ಬಿಟ್ಟ. ಹತ್ತತ್ರ ಬಂದ್ರು ರೆಸ್ಪಾನ್ಸ್ ಮಾಡ್ತಿಲ್ಲ. ಅವನ್ನೆಲ್ಲ ಕೂತಿದ್ದಾನೆ ಓನರು, ಜೊತೆ ಯಾರೋ ಒಬ್ಬ ಮ್ಯಾನೇಜರ್ ಅನ್ನೋನ ಕಳಿಸ್ತಾ, ಅವನಿಗೇನು ಗೊತ್ತಿಲ್ಲ, ತಿಳುವಳಿಕೆ ಇಲ್ಲ, ಏನೂ ಇಲ್ಲ. ಅಲ್ಲಿ ಬಂದು ಸೌಕರ್ಯಗಳು ಏನ್ ಮಾಡ್ಬೇಕು ಎತ್ತ ಮಾಡ್ಬೇಕು ಅನ್ನೋದು ತಿಳಿದೆ ಗೊತ್ತಿಲ್ಲದೆ ಮಾಡೋರು ಇದ್ದಾರೆ. ಇವಾಗ ಪ್ರೆಸೆಂಟ್ ಓನರ್ ಆದವನು ಎಲ್ಲೋ ಕೂತ್ಕೊಂಡು ದುಡ್ಡು ಸಂಪಾದನೆ ಮಾಡ್ತಾನೆ, ಫೀಲ್ಡಲ್ಲಿ ಇಳಿದು ಕೆಲಸ ಮಾಡೋರು ಕಡಿಮೆ ಆದ್ರೆ ಇವಾಗ.
ಹ್ಮ್ ಹ್ಮ್. ಹೌದು.
ಇವಾಗ ನಾವು ಬಂದು ಅಣ್ಣ ತಮ್ಮ ನಿಮ್ ಜೊತೆಗೆ ನಾಲ್ಕು ದಿವಸದಿಂದ ಓಡಾಡ್ಕೊಂಡಿದ್ದೀವಿ, ಬೇರೆಯವರು ಬಂದು ನಮ್ಮ ಥರ ಜೊತೆ ಓಡಾಡ್ಕೊಂಡು ಕೆಲಸ ಮಾಡೋದು ಕಡಿಮೆ ಆದ್ರು.
ಹ್ಮ್.
ಇವಾಗೆಲ್ಲ ಬಂದು ದುಡ್ಡು ಮನಿ ಇದರಿಂದ ಆಲ್ಮೋಸ್ಟ್
ಅಯ್ಯ, ನೀ
ನಾನು ಇಲ್ಲೇ ಇದ್ದೀನಿ ಮೇಡಮ್. ಮೇಡಮ್ ಅವ್ರ ಹತ್ರ ಮಾತಾಡ್ತಾ ಇದ್ದೀನಿ, ಅವರ ಒಂದು ಅನಿಸಿಕೆ ಅಭಿಪ್ರಾಯ. ಮೇಡಮ್ ಏನಾದ್ರು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಇಲ್ಲ, ನಿಮ್ಮ ಇದ್ರದ್ದು ಎಲ್ಲ ವ್ಯವಸ್ಥೆನೂ ತುಂಬಾ ಚೆನ್ನಾಗೇ ಇತ್ತು.
ಹಾ
ನೀವು ತೋರಿಸಿದ ರೀತಿ ನಮಗೆ ಕರೆಕ್ಟ್ ಟೈಮಿಗೆ ಪಿಕಪ್ ಮಾಡಿದ್ದು ಎಲ್ಲದು ಚೆನ್ನಾಗಿತ್ತು.
ಹಾ
ಊಟದ ವ್ಯವಸ್ಥೆ ಇರ್ಬೋದು, ನಮಗೆ ಹಾಲ್ಟಿಂಗ್ ವ್ಯವಸ್ಥೆ ಇರಬಹುದು, ಎಲ್ಲ ಚೆನ್ನಾಗಿದೆ.
ಹಾ
ಒಟ್ಟಾರೆ ಟೋಟಲಿ ಚೆನ್ನಾಗಿದೆ.
ನೆಕ್ಸ್ಟ್ ಸಿಂಗಲ್ ಆಗಿ ಬರೋರು, ಇವಾಗ ನಿಮ್ ತರ ಸಿಂಗಲ್ ಆಗಿ ಬರೋರು ಲೇಡಿ ಯಾರು ಒಬ್ರು ನಮ್ಮ ಮನೆಯಿಂದ ನಮ್ಮ ತಾಯಿನ ಕಳಿಸ್ತೀವಿ, ಇಲ್ಲ ವಯಸ್ಸಾಗಿರೋನ್ನ ಕಳಿಸ್ತೀವಿ, ಅವ್ರನ್ನ ಯಾವ ತರ ನೀವು ನೋಡ್ಕೊಬೋದು ಅನ್ನೋ ಏನಾದ್ರು ಒಂದು ಡೌಟ್ ಇಟ್ಕೊಂಡಿರೋರಿಗೆ Ravikiran tours ನಂಬಿ ಆರಾಮಾಗಿ ಹೋಗ್ಬೋದು ಅನ್ನೋ ತರ ಒಂದು ಧೈರ್ಯದಿಂದ ಬರ್ಬೋದಾ?
ಹ್ಮ್ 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 ಹೌದು, ಖಂಡಿತ ಖಂಡಿತ ಧೈರ್ಯವಾಗಿ ಕಳಿಸ್ಬೋದು.
ಹ
ಯಾಕೆಂದ್ರೆ ಇವತ್ತು ನಾನು ಗಮನಿಸಿದೆ, ಅಜ್ಜಿಯನ್ನ ನೀವು ಕರ್ಕೊಂಬಂದಿದ್ ರೀತಿ ಎಲ್ಲ ತಪ್ಪಿಸ್ಕೊಂಡ್ಬಿಟ್ಟಿತ್ತು.
ಹ
ಆ ಅಜ್ಜಿನ ಹೋಗಿ ಹುಡಿಕೊಂಡ್ ಬಂದಿದ್ದು, ಅವ್ರನ್ನ ಸುಮಾರು ಒಬ್ರು ಹೋಗಿ ಹೋಗಿ ಸುಮಾರು ಒಂದ್ ಎರಡು ಗಂಟೆ ಟೈಮ್ ಅವರಿಗೋಸ್ಕರನೇ ನೀವು ವೇಸ್ಟ್ ಮಾಡಿ ಹುಡಿಕೊಂಡು ಕರ್ಕೊಂಬಂದಿದ್ದ ರೀತಿ ಇದೆಲ್ಲ ಗಮನಿಸಿದಾಗ ನನಗೆ ತುಂಬಾನೇ ಇಷ್ಟ ಆಯ್ತು.
ಹ್ಮ್ ಹ್ಮ್
ಖಂಡಿತ ಇಷ್ಟ ಆಯ್ತು, ಖಂಡಿತ ಬರ್ಬೋದು.
ಹಾ ಬರ್ಬೋದಲ್ಲ ನಂಬಿ? Thank you madam, thank you ನಿಮ್ಮ ಒಂದು ಅನಿಸಿಕೆಗೋಸ್ಕರ. ಮೇಡಮ್ ಅವರು ಫ್ರೆಂಡು ಇಬ್ರು ಜೊತೆಗೇನೆ ಒಂದೇ ಕಡೆ ಇದ್ದೀರಾ. ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯ ನಮ್ಮ Ravikiran tour's ಇಂದ
ನಿನಗೆ ಬಂದ್ಬಿಟ್ಟ
ಅಲ್ಲ,
ನಿಮ್ಮ ಒಂದು ಅಭಿಪ್ರಾಯ ಇರೋದನ್ನ ಹೇಳಿ. ನಮ್ಮ ಜೊತೆಗೆ ಸೆಕೆಂಡ್ ಟೈಮ್ ಬಂದಿದ್ದಾರೆ.
ಇಲ್ಲಿ ನಮ್ಗೆ ನಿಮ್ ಫೋನ್ ಇದ್ ಮಾಡಕ್ ಬರಲ್ಲ, ಅದಕ್ಕೆ ನಮ್ ಫೋಟೋಗಳು ಯಾವ ಏನಿದೆ ನಿಮ್ ಹತ್ರ ವಿಡಿಯೋ ಫೋಟೋ ಎಲ್ಲ ಅವ್ರು ಕಳ್ಸ್ ಅವ್ರು ಕಳ್ಸಿದ್ರೆ ಅವ್ರು ಕಳ್ಸಕ್ ಬರಲ್ಲ ಬಿಡಿ
ಹಾ ಎಲ್ಲ ಕಳಿಸ್ತೀನಿ.
ನಿನ್
ನಾನು ಹೇಳ್ತೀನಿ,
ನಮ್ಗೆ.
ನಂಬರ್
ಸಹಾಯ ಮಾಡೋದು
ನನ್
ನೋಡಮ್ಮ, ನಿನ್ನ ಹತ್ರ
ನೋಡ್ರಾಡ್ನ ನಾನೇ.
ನಂಬರ್ ಬರಲ್ಲ.
ಐತಲ್ಲ.
ಕ್ಯಾಪ್ ಅಲ್ಲಿ ಫಸ್ಟ್ ನಂಬರ್ ಇದೆಯಲ್ಲ, ಆ ನಂಬರ್ ಒಂದು ಮೆಸೇಜ್ ಹಾಕಕ್ಕೆ ಹೇಳಿ.
ಹಾ, ಮೆಸೇಜ್ ಯಾರು ಹಾಕ್ತಾರೆ? ನಮಗ್ ಹಾಕಕ್ ಬರಲ್ಲ, ದೊಡ್ಡ ಫೋನ್.
ನಿಮ್ದು ದೊಡ್ಡ ಫೋನ ಚಿಕ್ಕ ಫೋನ? ಹಂಗಾರೆ ನಾನು ಕಳಿಸ್ತೀನಿ ಬಿಡಿ.
ಇಂಗ್ಲೀಷ್ ಮೀಡಿಯಂ ಓದಿದಾರಪ್ಪ.
ಹಾ
ನಾನು ಹೇಳ್ತೀನಿ ಕೇಳು.
ಇಲ್ಲಿ ಈ ತರ
ಹೇಳಿ ಮೇಡಮ್.
ನನಗೆ ತುಂಬಾ ಚೆನ್ನಾಗಿತ್ತು ಟ್ರಿಪ್ಪು, ಜಾಲಿಯಾಗಿತ್ತು, ಎಲ್ಲ ನೀಟಾಗಿ ತೋರ್ಸ್ಕೊಂಡು ಬಂದರು, ಒಳ್ಳೆ
ಹಾ ಹಾ ಹಾ
ಊಟ ಎಲ್ಲ
ಊಟ ತಿಂಡಿ ಕೊಟ್ಟರು, ತುಂಬಾನೇ ಚೆನ್ನಾಗಿತ್ತು.
ಹಾ
ಇನ್ಯಾವ್ದಾನ ಟ್ರಿಪ್ ಹಾಕಿದಾಗ ನನ್ನ ಹತ್ರ ದುಡ್ಡಿದ್ದಾಗ ಖಂಡಿತ ಬರ್ತೀನಿ.
ದುಡ್ಡಿಲ್ಲ ಅಂದ್ರೆ ಕರ್ಕೊಂಡು ಹೋಗ್ಬೇಡ.
ದೊಡ್ಡ ಬಿಡಿ ಸೆಕೆಂಡ್ರಿ. ಇವಾಗ
ಅದೇ
ಅಲ್ಲ, ಇರೋದನ್ನ ಹೇಳ್ದೆ ನಾನು.
ಒಂದು ನಾವು ಸರ್ವಿಸ್, ಇವಾಗ ನಾವು ನೀವು ಏಜ್ ಆಗಿರೋರು ಬಂದ್ರೆ ನಾವು ಕರ್ಕೊಂಡು ಹೋಗೋದು ತೋರ್ಸೋದು ನಮ್ ಕಡೆಯಿಂದ ನಾವು ಕರ್ತವ್ಯ ಏನಿದೆ.
ಅಭಿಪ್ರಾಯ ತುಂಬಾ ಚೆನ್ನಾಗಿತ್ತಪ್ಪ. ಹೌದು, ಇಲ್ಲಪ್ಪ, ತುಂಬಾ ಚೆನ್ನಾಗಿದೆ.
ಇವಾಗ ಏನೋ ಬೇಕಾ ಬಿಟ್ಟು ಕರ್ಕೊಂಡ್ ಬಂದ್ರು ಕರ್ಕೊಂಡ್ ಹೋದ್ರು.
ಅದೆಲ್ಲ ನಾನು ನಿಜವಾಗ್ಲೂ ಮನ್ಸಾರ ಹೇಳಿದ್ದು, ಇವಾಗ ಹೇಳಿದ್ದಲ್ಲ,
ಹಾ
ಯಾಕೆಂದ್ರ ಅಕಸ್ಮಾತ್
ತಮಾಷೆಗೆ ಹೇಳಿದ್ದು.
ಹಾ ಯಾಕಂದ್ರೆ ಇವಾಗ ಏನ್ ಗೊತ್ತಾ, ಎಲ್ಲಾರ ಹತ್ರ ದುಡ್ಡಿರುತ್ತೆ,
ದುಡ್ಡಿದ್ದಾಗ ಇನ್ನೊಂದು ಟ್ರಿಪ್ ಬರ್ತೀನಿ ನಿಮ್ಗೆ ಅಷ್ಟೇ.
ಹೌದು, ಬರಕ್ ಟೈಮ್
ಬರಕ್ ಟೈಮ್ ಇರಲ್ಲ.
ನಮ್ಮ ಹತ್ರ ದುಡ್ಡಿಲ್ಲ, ನಮ್ಗೆ
ಇರಲ್ಲ.
ಹ
ಬರೋಕ್ಕೂ ಆಗ್ತಿಲ್ಲ.
ಅಲ್ಲ, ನಾವು ನಾಲ್ಕು ಜನಕ್ಕೆ
ಈ ತರ ಟ್ರಿಪ್ ಇದ್ದಿದ್ರೆ
ಹ
ಹೇಳ್ತೀವಿ.
ನಾನು ಯಾವಾಗ ರೆಡಿ ಆಗ್ತಿದ್ದೆ ಗೊತ್ತಿಲ್ಲ.
ಅಲ್ಲ ಕಿರಣ್, ನಾವು ನಾಲ್ಕು ಜನಕ್ಕೆ ಹೇಳ್ತೀವಿ, ಈ ತರ ರವಿ ಕಿರಣ್ ಅವ್ರ ಟ್ರಾವೆಲ್ಸ್ ತುಂಬಾ ಚೆನ್ನಾಗಿದೆ, ಊಟ ವಸತಿ ಎಲ್ಲ ಚೆನ್ನಾಗಿದೆ, ಚೆನ್ನಾಗಿ ಎಲ್ಲ ತೋರ್ಸ್ಕೊಂಡ್ ಕರ್ಕೊಂಡು
ಹ ಹ ಹ ಇವಾಗ ನಾವು ನಿಮ್ಮ ಹತ್ರ ಇವಾಗ ಇವ್ರ ಮೇಡಮ್ ಅವ್ರು ಎರಡನೇ ಸತಿ ಬಂದ್ರು, ಇವ್ರನ್ನ ನಂಬಿ ನೀವು ಬಂದ್ರಿ, ಕರೆಕ್ಟ್ ಅಲ್ಲ?
ನಮ್ಮ ನಂಬಿಂದ ನಾಲ್ಕು ಜನ ಬರ್ಬೇಕಲ್ಲ.
ಇವಾಗ ಒಬ್ರು ನಮ್ ಜೊತೆ ಒಂದ್ಸತಿ ಬಂದಿರೋರು ಗೊತ್ತಿರುತ್ತೆ ನಾವ್ ಹೆಂಗೆ ಅಂತ, ಆ ಧೈರ್ಯದ ಮೇಲೆ ಇನ್ನೊಬ್ಬರನ್ನ ಕರ್ಕೊಂಬರ್ತಾರೆ.
ಹಾ, ನಾನು ಅದನ್ನೇ ಹೇಳಿದ್ದು, ನಾವು ಇನ್ನೊಂದ್ ನಾಲ್ಕು ಜನಕ್ಕೆ ಬರ್ತೀವಿ ಅಂದ್ರೆ ನಾವು ಕರ್ಕೊಂಡ್ ಕಳಿಸ್ತೀವಿ.
ಹ ಹೌದು. ಇವಾಗ ಏನು ಗೊತ್ತಿಲ್ಲದೆ ಫಸ್ಟ್ ಟೈಮ್ ಬಂದಿರೋರ್ಗೆ ಅವ್ರಿಗೆ ಒಂದು ಇವ್ರು ಹಿಂಗ್ ಮಾಡ್ತಾರಪ್ಪ, ಈ ಹುಡುಗರು ಹಿಂಗ್ ಕೆಲಸ ಮಾಡ್ಬೋದು, ಈ ತರ ಅವ್ರ ಕಡೆ ವ್ಯವಸ್ಥೆ ಹಿಂಗಿರುತ್ತೆ.
ತುಂಬಾ ಚೆನ್ನಾಗಿದೆ ವಯಸ್ಸಾದ. ಹಾ, ತುಂಬಾ ಇದೆ. ಹೌದು, ಡೈರೆಕ್ಟ್.
ಇರೋದನ್ನ ನಾವು ಡೈರೆಕ್ಟ್ ಆಗಿ ಹೇಳ್ತೀವಿ, ತೋರಿಸ್ತೀವಿ.
ಹೌದು,
ನಾನ ನಮ್ಮ ಅಳಿಯನ್ಗೆ ಅದೇ ಹೇಳಿದ್ದು, ನೋಡ ಅವ್ರ ಜೊತೆ ಹೋದ್ರೆ ಗ್ಯಾರಂಟಿ
ಹಾ
ಟೋಪಿ ತೆಗೆದ್ಬಿಟ್ಟು ಹೇಳ್ಬೇಕಾಗಿತ್ತ, ಟೋಪಿ ಹಾಕೊಂಡ್ಬಂದಿದ್ದೀನಿ.
ಇದೆ ಕಣ, ಏನು ಭಯ ಇಲ್ಲ, ಏನು
ಹಾ, ಅವ್ರದ್ದೇ
ಮುಖ
ತೊಂದ್ರೆನೂ
ತಾನೇ
ಕಾಣಿಸ್ಲಿ ಅಲ್ಲ, ಮುಖ ಕಾಣುತ್ತಾ ಇಲ್ವಾ ಅಂತ ಕೇಳ್ತಾ ಇದ್ದೀನಿ.
ಆಗಲ್ಲ ಅಂತಾನು ಹೇಳ್ದೆ ಕರ್ಕೊಂಡ್ ಬಂದಿದ್ವಿ ನಮ್ಮ ಅತ್ತಿಗೆ ಅವ್ರನ್ನ ಇವ್ರನ್ನೆಲ್ಲ. ಅವನ ಅತ್ತೆ ಬೇಡ ಅತ್ತೆ, ಅದರಲ್ಲಿ ಸುಮ್ನೆ ಯಾಕೆ ಅಂತ ಇದ್ದ.
ಹಾ
ಏನಿಲ್ಲ ಕಣೋ, ನಾನ್ ಗ್ಯಾರಂಟಿ ಕೊಡ್ತೀನಿ, ಭಯ ಪಡ್ಬೇಡ.
ಹಾ
ಅವ್ರ ವಯಸ್ಸಾದವ್ರಿಗೆ ತುಂಬಾ ಇದು ಕೊಡ್ತಾರೆ ಕಣೋ, ನಾವು ನಾವು ಹೋಗೋಣ.
ಇವಾಗ ಭಯ ಪಡ್ತಾರೆ ಅಂದ್ರೆ ಯಾವ ತರ ಹೆಂಗೆ? ಇವಾಗ
ಅಯ್ಯೋ ಹೆಂಗೋ ಅವ್ರ ಜೊತೆ ಹೋಗ್ತೀವಿ, ಹೆಂಗೋ ಹೆಂಗೋ ಅನ್ನೋದೊಂದು ಕೆಲವ್ರಿಗೆ ಒಂದು ಇದಿರುತ್ತೆ.
ಒಂದು ಸತಿ ನೋಡ್ಬೇಕು, ಯಾವ್ದೇ ಟ್ರಿಪ್ ಆಗ್ಲಿ ಮೇಡಮ್, ನಮ್ ಜೊತೆ ಆಗ್ಲಿ ಬೇರೆಯವ್ರ ಜೊತೆ ಆಗ್ಲಿ, ಒಂದ್ಸತಿ ಹೋದ್ರೆ ಅವ್ರಿಗೆ ಅನುಭವ ಆಗುತ್ತೆ.
ನನ್ಗಷ್ಟೇ, ನಾನು ಒಂದ್ಸಲ ಒಬ್ಬ ಮನುಷ್ಯನ್ ನೋಡಿದ್ಮೇಲೆ ಈಗ ಕೇಳಿದೆ ನಮ್ಮ ಅತ್ತೆಗೆ ಏನಂದೆ ನಾನು ಅಂತ, ಅತ್ತೆ ಒಂದ್ ನಾನು ಅವತ್ತು ತ್ರಿರಂಗ ದರ್ಶನಕ್ಕೆ ಒಂದೇ ಹೋಗಿದ್ದಕ್ಕೆ ಒಳ್ಳೆ ಊಟ ಒಳ್ಳೆ ಇದು ಚೆನ್ನಾಗಿ ನೋಡ್ಕೊಂತಾರೆ, ಏನು ತೊಂದ್ರೆ ಇಲ್ಲ, ಭಯ ಪಡ್ಬೇಡ, ಬನ್ನಿ ಹೋಗೋಣ ಅಂತಾನೆ ಅಂದೆ.
ಹಾ ಅಷ್ಟೇ.
ಈಗ ವಯಸ್ಸಾಗಿರೋರು ನಾವ್ ಅದೇ ಇವಾಗ ನಾವು ಅವ್ರು ನನ್ಗೆ ಹೇಳಿದ್ರಲ್ವಾ?
ಇವಾಗ ನಾವು ನಾಲ್ಕು ದಿವಸ ಐದ್ ದಿವಸದಿಂದ ಜೊತೆಗೆ ಇದೀವಿ, ನಿಮ್ಗಳ ಜೊತೆ ಓಡಾಡ್ತಿದೀವಿ, ಬರ್ತೀವಿ, ಕರ್ಕೊಂಡ್ ಹೋಗ್ತೀವಿ, ಒಂದೊಂದ್ ಜಾಗ ಇಳಿತೀವಿ, ಹತ್ತಿಸ್ತೀವಿ.
ಹಾ, ಹೌದು
ಹೌದು ಹೌದು,
ಆ, ಇವಾಗ ಇವತ್ತು ಬೆಳಗ್ಗೆಯಿಂದ ಸುತ್ತದೋ
ಹೌದು
ಅಯ್ಯೋ ಅದೆಲ್ಲ
ಕಾರ್ಯಗಳೆಲ್ಲ ಮಾಡ್ದೋ, ನೀವ್ ಏನೇನ್ ಕೇಳಿದ್ರು ನಾವು ಆ ಟೈಮಲ್ಲಿ ಏನೇನ್ ಮಾಡ್ಬೋದು ಎಲ್ಲ ಅನುಕೂಲಗಳು ಮಾಡ್ಕೊಡ್ತೀವಿ.
ಹೌದು, ಅದನ್ನೆಲ್ಲ ಮಾಡಿ ಅನುಕೂಲ
ಮಾಡ್
ಹಾ
ಮಾಡ್ಕೊಟ್ಟಿದ್ಯಪ್ಪ. ಹೌದು, ತುಂಬಾ ಚೆನ್ನಾಗಿದೆ.
ಮಾಡ್ಕೊಟ್ಟಿದ್ದೀರ
ಹ್ಮ್
ನಾವು ನಾಲ್ಕು ಜನ ಕೇಳಕ್ ನಮಗೂ ಧೈರ್ಯ ಇದೆ.
ತುಂಬಾ ಚ ಆ ಪೂಜೆ ಮಾಡಿದ್ದು ಎಲ್ಲಾನು.
ಇನ್ನೊಂದು ಊಟ ತಿಂಡಿ, ಇವಾಗ ಎಲ್ಲೇ ಹೋದ್ರು ಫಸ್ಟ್ ಕೇಳೋದೆಲ್ಲ ಜನ ಊಟ.
ಹೌದು,
ಊಟ ಅದು ನಿಜ,
ಊಟ ನಾವು ಯಾವತ್ತೂ ಊಟದ ಕಾಂಪ್ರಮೈಸ್ ಅನ್ನೋದಾಗಿಲ್ಲ.
ಹೌದು. ಇಲ್ಲ,
ಬೇಕಾದ್ರೆ ಬೇರೆ ಒಂದು ಎರಡು ಸಣ್ಣ ಪುಟ್ಟದ್ರಲ್ಲಿ ತಪ್ಪಾಗಿದ್ರೆ
ಅದ್ರಲ್ಲಿ ಯಾರು ಈ ತರ ಊಟ ಕೊಡಲ್ಲ ಬಿಡು.
ಆ
ಯಾರು ಹಿಂಗ್ ಊಟ ಕೊಡಲ್ಲ.
ಎಲ್ಲ ಹೋಟ್ಲಿಗೆ ಈ ತರ ಹೋಟ್ಲ್ಗಳಲ್ಲಿ ಯಾವ ಊಟ ತಿನ್ನಕ್ಕೆ ಆಗುತ್ತೆ?
ಇವಾಗ ನಾವೇ ಎಕ್ಸಾಂಪಲ್ ಫಸ್ಟೇ ದಿವಸ ಇಳಿದಾಗ ಅವಲಕ್ಕಿ ಉಪ್ಪಿಟ್ಟು ನೀವು ತಿಂತ್ರಿ ಹೋಟ್ಲಲ್ಲಿ ಡಾಬಾದಲ್ಲಿ,
ಹಾ, ಅದನ್ನೇ ಅದನ್ನೇ
ಹೌದು
ಅದು ನಾವು ಬಸ್ ಲೇಟ್ ಆಗಿ ಹೋಗ್ತಿದ್ಯಲ್ಲ ಅಂದ್ಬಿಟ್ಟು ಅಲ್ಲಿ ಮಾಡಿಸಿದ್ದು ಅವಲಕ್ಕಿ ಉಪ್ಪಿಟ್ಟು.
ಹೇಳಿದ್ದು. ಹಾ, ಮಾಡ್ತಿದ್ದು
ಯಾರೋ ಅವನು ಗೊತ್ತಿಲ್ದಿರೋನ್ ಹತ್ರ ಆ ಟೈಮ್ಗೆ ಏನೋ ಮಾತ್ರೆ ಗೀತ್ರೆ ಹಾಕೋರು ಯೂಸ್ ಆಗುತ್ತೆ ಅಂತ ಅಲ್ಲಿ ಏನೋ ಒಂದ್ ಮಾಡ್ಸಿದ್ರು, ಯಾವನ ಡಾಬಾದವನು ಒಟ್ನಲ್ಲಿ ಏನೋ ಸಿಕ್ಬೇಕು, ಅವನು ಏನು ಇಲ್ಲ ಅಂದ.
ಹೊಟ್ಟೆ ಹಾ ಮಾಡ್ತಿದ್ರು. ಹೌದು, ಅಷ್ಟೇ. ಅವನು ಹೊಟ್ಟೆ ತುಂಬ್ಕೊಬೇಕಲ್ಲ ನಮ್ಗೆ, ಅದಕ್ಕೆ.
ಹಾ ಅದಾದ್ಮೇಲೆ ಮಧ್ಯಾಹ್ನದ ಊಟ ಸ್ಟಾರ್ಟ್ ಆಗಿ ಇವತ್ತಿನ ತನಕ ಇಲ್ಲಿ ತನಕನು ನಾವೇನ್ ಹೇಳ್ತೀವಿ, ನಮ್ಮ ಅಡಿಗೆ ನಮ್ ಕರ್ನಾಟಕ ನಾವು ಮುದ್ದೆ ಊಟ ಇಲ್ಲಿ
ಹ್ಮ್ ಹ್ಮ್
ಅಲ್ಲ, ನಮ್ದು ಸ್ವಲ್ಪ ಅಭಿಪ್ರಾಯ ಕೇಳ್ಕೊತೀರಾ, ಏನು ಹೆಂಗೆ ಯಾವ ತರ ನೀವೇನ್ ಹೇಳಿದ್ರೆ ಅದನ್ನ ನಾವು ಮಾಡ್ತೀವಿ ಅಂತಾನು ಕೇಳ್ತೀರಾ.
ತನಕನು. ಹ ಇವಾಗ ನಾವು ಸಜೆಷನ್ ಕೇಳ್ತೀವಿ, ಇವಾಗ ನಾವು ಸಜೆಷನ್ ಏನಕ್ಕೆ ಕೇಳ್ತೀವಿ ಅಂದ್ರೆ, ದೊಡ್ಡವ್ರ ಮುಂದೆ ನಾವೇನ್ ದೊಡ್ಡವರಲ್ಲ, ನಾವು ಇನ್ನೂ ಚಿಕ್ಕ ಹುಡುಗರು, ನಾವು ಇನ್ನೂ ಬೆಳಿತೀರೋ ಬೆಳಿಬೇಕು ಅಂತ ನಾವು ಯೋಚನೆ ಮಾಡ್ತೇವೆ.
ಕೆಲವ್ರು ಏ ಎಗಳಯ್ಯ ನಡಿಯಯ್ಯ ನಾವು ಕರ್ಕೊಂಬಂದಿದ್ವಿ ನಡಿಯಯ್ಯ ಅನ್ನೋದು.
ಬೆಳಿಬೇಕಪ್ಪ, ಬೆಳಿಬೇಕು.
ಇವಾಗ ನಿಮ್ಮಂತವ್ರನ್ನ ಕರ್ಕೊಂಡ್ಬಂದು ನಾವು ಒಳ್ಳೆ ಸರ್ವಿಸ್ ಕೊಟ್ರೆ ನಿಮ್ಮಂತವ್ರು ನಮ್ಗೆ ನಾ ಆಶೀರ್ವಾದ ಮಾಡಿ ಹೋದ್ರೆ ನಾವು ಇನ್ನೂ ನಾಲ್ಕು ಜನ ಕರ್ಕೊಂಬರ್ತೀವಿ.
ಹೌದು ಹೌದು, ನಾಲ್ಕು ಜನ ಹೌದು, ನಾವು ಇನ್ನ ನಾಲ್ಕು ಜನ ಕೇಳೋವಂತ ಇದಿದೆ, ಸುಳ್ಳು ಹೇಳ್ಬೇಕು.
ಇವಾಗ ನೆಕ್ಸ್ಟ್ ಬೇರೆ ಬೇರೆ ಟ್ರಿಪ್ ಮಾಡ್ತೀವಿ, ರಾಮೇಶ್ವರಂ ಇದೆ, ಬೇರೆ ಬೇರೆ ಸುಮಾರು ಮಾಡ್ತೀವಿ.
ಹ್ಮ್,
ಹೌದು
ನಮ್ಗೆ ಬಿಜಿ ಶೆಡ್ಯೂಲ್ ಅಲ್ಲಿ ಯಾವ್ದಾದ್ರು ಕೇಳಿದ್ರು ನಮ್ಗೆ ಏನಂತಾರೆ ಅಂದ್ರೆ, ಸರ್ ಕಾಲ್ ಮಾಡಿದ್ರೆ ಎತ್ತಲ್ಲ ನೀವು, ಎಲ್ಲ ಇದೇ ಹೇಳ್ತಾರೆ.
ಹೌದು
ಅದೊಂದು ಇವಾಗ ನಮ್ ನಿಮ್ ಜೊತೆಗೆ ಇದೀವಿ ಬೆಳಗ್ಗೆಯಿಂದ
ಹೌದು ಹೌದು, ಅದು ಬೇಗ.
ಹೌದು, ಕಾಲ್ ಮಾಡ್ತಾವ್ರೆ, ಎತ್ತಕ್ಕಾಗಲ್ಲ.
ಎಷ್ಟೋ ಜನ ಮಾಡ್ತಾವ್ರೆ. ನಾವು ದೇವಸ್ಥಾನ ಒಳಗಡೆ ಹೋಯ್ತೀವಿ, ಒಂದೊಂದ್ ಜಾಗದಲ್ಲಿ ಎತ್ತಕ್ಕಾಗಲ್ಲ.
ಹಾ, ಹೌದು, ಎತ್ತಕ್ಕಾಗಲ್ಲ.
ನಾನು ಏನಂತೀನಿ, ಒಂದ್ ವಾಟ್ಸಪ್ ಅಲ್ಲಿ ಮೆಸೇಜ್ ಹಾಕ್ಬಿಡಿ, ನಿಮ್ಗೆ ರಿಪ್ಲೈ ಬರುತ್ತೆ. ನಿಮ್ಗೆ ಏನೇ ಇದ್ರು ಇವತ್ತಿಲ್ಲ ನಾಳೆ ರಿಪ್ಲೈ ಮಾಡೇ ಮಾಡ್ತೀವಿ. ಡೈಲಿ ವಾಟ್ಸಪ್ ಬಂದೇ ಬರ್ತೀವಿ.
ಹೌದು,
ಎಮರ್ಜೆನ್ಸಿ ಇರೋರ್ದು ಅವತ್ತೇ ಓಪನ್ ಮಾಡಿ ಅಪ್ಡೇಟ್ ಮಾಡ್ಬೋದು. ಇವಾಗ ಎಂಬತ್ತೈದು ಮೆಸೇಜ್ ಇದೆ ಇವಾಗ ಓಪನ್ ಮಾಡಿದ್ರೆ ಅಷ್ಟೋ ಜನಕ್ಕೂ ರಿಪ್ಲೈ ಮಾಡ್ಬೇಕು, ಆಗ್ತಾ ಇಲ್ಲ, ಟೈಮ್ ಇಲ್ಲ.
ಎಮರ್ಜೆನ್ಸಿ ಓಪನ್ ಮಾಡು, ಆಗಲ್ಲ.
ಇವಾಗ ನಿಮ್ನೆಲ್ಲ ಕಳ್ಸ್ಕೊಟ್ಟಾದ್ಮೇಲೆ ಫ್ರೀ ಇದ್ದಾಗ ಅಪ್ಡೇಟ್ ಮಾಡ್ಬೋದು.
ಅದನ್ನ ನೋಡ್ಕೊಂಡು ಹೌದು, ಬ್ರೇಕ್ ಮಾಡ್ಬೇಕು. ಹೌದು, ಇಲ್ಲ,
ನೆಕ್ಸ್ಟ್ ಯಾರು ಬರೋರ್ಗೆ ನಿಮ್ ಕಡೆ ಸಜೆಷನ್ ಹೇಳ್ಬೋದಾ ಮೇಡಮ್?
ಓ
ಹೌದಪ್ಪ, ಹೇಳ್ತೀವಿ, ಆರಾಮ್.
ಇವಾಗ ಅವರು ವಿಡಿಯೋದಲ್ಲಿ ಹಿಂಗೆ ಹೇಳ್ತಾರೆ, ಯೂಟ್ಯೂಬ್ ಅಲ್ಲಿ ಹಂಗ್ ತೋರಿಸ್ತಾರೆ, ಈ ಜನಗಳ ಹತ್ರ ಸುಳ್ಳು ಹೇಳ್ಸಿ ಹೇಳ್ಸೋದು, ಈ ತರ ಬುದ್ಧಿ ಏನಾದ್ರು ಇದೆ.
ಇಲ್ಲ ಇಲ್ಲ ಇಲ್ಲ
ನಾನು ಎಷ್ಟೋ ಯೂಟ್ಯೂಬರ್ ನೋಡಿದೀನಿ.
ಇಲ್ಲಪ್ಪ.
ಬೇರೆಯವನ್ನೆಲ್ಲ ಇವಾಗ ಯೂಟ್ಯೂಬರ್ ಏನ್ ಮಾಡ್ತಿದಾರೆ ಗೊತ್ತಾ, ಇನ್ಸ್ಟಾಗ್ರಾಮ್ ಅಲ್ಲಿ ಮೂವತ್ತೈದು ಸಾವಿರ ನಲ್ವತ್ ಸಾವಿರ ಇಪ್ಪತ್ ಸಾವಿರ ಪ್ಯಾಕೇಜ್ ಹೇಳ್ತಾರೆ.
ಹೌದು ಹೌದು, ಪ್ಯಾಕೇಜ್.
ಇಲ್ಲಿ ಬಂದ್ಮೇಲೆ ಎಕ್ಸ್ಟ್ರಾ ದುಡ್ಡು ಎಷ್ಟಾಗುತ್ತೆ, ಎಷ್ಟು ಖರ್ಚಾಗುತ್ತೆ ಬಂದೆ.
ಬರೀ ನೋಡಿ ಬನ್ನಿ ಶಾಪಿಂಗ್.
ನಂಗೆ ಅಂಗಡಿಗಳು ಗೊತ್ತಿರಲ್ಲ, ರೇಟ್ ಗೊತ್ತಿರಲ್ಲ, ಮಾತಾಡ ಬರ್ತೀರಾ?
ಬಂದೆ ಮೇಡಮ್, ಒಂದೇ ಒಂದು ನಿಮಿಷ, ನಮ್ಮ ಹುಡುಗ ಬರ್ತಾನೆ, ಆಫ್ಲೈನಲ್ಲಿದೆ, ಬಂದೆ ರೀ.
ಸ್ವಿಚ್ ಆಫ್ ಬರ್ತಾ ಇದೆ.
ಇವಾಗ ತೋರ್ಸೋದೇ ಒಂದು, ಇಲ್ಲಿ ಹೇಳೋದೇ ಒಂದು ಅಮೌಂಟ್ ವಿಷಯದಲ್ಲಿ.
ಒಳ್ಳೇದೇ ಹೌದು.
ಇವಾಗ ನಾವು ಬಂದು ನಿಮ್ಮ ಹತ್ರ ಏನ್ ಪ್ಯಾಕೇಜ್ ಅಮೌಂಟ್ ಹೇಳಿದೀವಿ, ಇದು ಬಿಟ್ಟು ಎಲ್ಲಿ ಯಾವ್ದಕ್ಕೂ ಎಕ್ಸ್ಟ್ರಾ ನಾವು ಕೇಳಕ್ ಹೋಗಲ್ಲ.
ಇಲ್ಲ ಇಲ್ಲ ಇಲ್ಲ,
ಏನಿಲ್ಲ.
ಯಾಕಂದ್ರೆ ದುಡ್ಡು ಕಾಸಲ್ಲಿ ಜನ ಹತ್ರ ವಿಶ್ವಾಸ ಕಳ್ಕೊಂಬಾರ್ದು.
ಕಳ್ಕೊಂಬಾರ್ದು.
ಹೌದು, ನಮ್ದು ಹತ್ತು ರೂಪಾಯಿ ಹೋದ್ರುನು ಬರ್ಬೇಕು ಜನ, ಆ ತರ ಇದ್ ಮಾಡ್ಕೋಬೇಕು.
ಹಾ, ಇವಾಗ ನಾವು ಹಂಗೆ ಯೋಚನೆ ಮಾಡ್ಕೊಂಡು ಇಲ್ಲಿ ತನಕ Ravikiran tours ಬೆಳ್ಸ್ಕೊಂಬಂತದ ಅದು.
ಇಲ್ಲಪ್ಪ, ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ, ಏನ್
ಹ್ಮ್
ಯಾರಾದ್ರೂ ವಯಸ್ಸಾಗಿರೋರು ಇದ್ರೆ ನಾವು ನಾಲ್ಕು ಜನ ಕೇಳ್ತೀವಿ, ತುಂಬಾ ಚೆನ್ನಾಗಿ ವಯಸ್ಸಾಗಿರೋರ್ನ ಕರ್ಕೊಂಡೋಗಿ ಕರ್ಕೊಂಡ್ ಬರ್ತಾರೆ, ಊಟ ವಸತಿ ಎಲ್ಲ ಚೆನ್ನಾಗಿದೆ, ಹೋಗ್ ಬನ್ನಿ ಅಂತ
ತೊಂದ್ರೆ.
ಇವಾಗ ನಿಮ್ಗೆ ಹೆಂಗೆ ಸರ್ವಿಸ್ ಇತ್ತು ಮೇಡಮ್, ಇದೇ ತರನೇ ಇರುತ್ತೆ.
ನಾವ್ ಹೇಳ್ತೀವಿ. ತುಂಬಾ ಚೆನ್ನಾಗಿದೆ.
ಯಾರೇ ಬಂದ್ರು ಅಷ್ಟೇ.
ಇಲ್ಲ, ಅವಳು ಹೇಳಿದ್ನಲ್ಲ ರಾಮೇ, ಇದಕ್ಕೆ ಹೋದಾಗ್ಲೇನೆ ಶ್ರೀರಂಗಂಗೆ ಹಾ
ಶ್ರೀರಂಗಕ್ಕೆ ಬಂದಾಗ ಹೌದು
ನಾನು ನಮ್ಮ ಅತ್ತೆಗೆ ಪ್ರಯಾಗ್ರಾಜಲ್ಲಿ ಮುದ್ದೆ ಮಾಡೋರು ನೋಡಿದ್ರು ಅಂತ ತೋರಿಸ್ದೆ.
ತೋರ್ಸಿದ್ಲು, ಯಾರೋ ಹಾಕಿದ್ರು ಅಂತ ನೋಡತ್ತೆ, ಊಟ ಎಷ್ಟು ಚೆನ್ನಾಗಿತ್ತು ನೋಡತ್ತೆ ಇವ್ರಿಗೆ ಅಂತ ತೋರ್ಸಿದ್ಲು, ಹಾಕಿದ್ಲು ಮೊಬೈಲ್ಗೆ.
ಮುದ್ದೆ ಎಲ್ಲ ಮಾಡೋರು ನೋಡೋದಕ್ಕೆ ಪ್ರಯಾಗ್ರಾಜ್ಗೆ ಹೋಗಿ ಮುದ್ದೆ ಮಾಡೋರೆ.
ಅದಕ್ಕೆ ಇವಾಗ ನಾವು ಕೊಟ್ಟಿರೋ ಇದ್ ನಂಬರ್ಗೆ ನೀವು ನಮ್ಮ ಫೋಟೋಗಳು ನಮ್ಮ ಫೋಟೋಗಳನ್ನೆಲ್ಲ ಕಳ್ಸ್ಕೊಡಿ.
ಎಲ್ಲ ಕಳ್ಸ್ಕೊಡ್ತೀನಿ ಮೇಡಮ್, ನೀವೇನೇನ್ ಕೇಳಿದ್ರ ಎಲ್ಲ ಕಳಿಸ್ತೀನಿ ಮೇಡಮ್.
ಹಾ,
ಏನೋ ಹೇಳಿದ್ರಲ್ಲ ನೀವು ಅವಲೇ ಕಾಮಿಡಿ ಮಾಡ್ತಿದ್ರಿ ಅಲ್ಲ?
ಖಂಡಿತ ತೊಂದರೆ ಇಲ್ಲ. ಲಾಸ್ಟಲ್ಲಿ ಮಾಡಿದ ಕಾಮಿಡಿ, ಸ್ಟಾರ್ಟಿಂಗ್ ಅಲ್ಲಿ ಕಾಮಿಡಿ ಮಾಡಿಲ್ಲ, ತುಂಬಾ ಚೆನ್ನಾಗಿತ್ತು ಅಂತ ಎಲ್ಲ ಹೇಳಿದೆ. ದುಡ್ಡಿದ್ರೆ ಇನ್ನೂ ಒಂದ್ ಟ್ರಿಪ್ ಹೊಡಿಬೋದು, ನನ್ನ ಹತ್ರ ದುಡ್ಡಿಲ್ಲ.
ಬೇರೆ ಟ್ರಿಪ್ ಬನ್ನಿ, ಕಾಶಿ ಕಾಶಿ ಆಯ್ತು, ನೆಕ್ಸ್ಟ್ ರಾಮೇಶ್ವರಂ ಇರುತ್ತೆ ಬನ್ನಿ. ನಾವು ಎಲ್ಲಿಗೆ ಬೇಕಾದ್ರೆ ನೀವು ಕೇಳಿ, ನಮ್ಮ ಹತ್ರ ಇದೆ ಅಂದ್ರೆ ಮೇಡಮ್ ಈ ಪ್ಯಾಕೇಜ್ ಇದೆ ಬನ್ನಿ ಅಂತೀವಿ, ಧೈರ್ಯದಿಂದ ಬರ್ಬೋದು. ಒಬ್ಬೊಬ್ರೇ ಬರೋದ್ರು. ಇವಾಗ ನೀವು ಮೂರ್ ಜನ ಬಂದ್ರಿ, ನೆಕ್ಸ್ಟ್
ನೋಡಪ್ಪ, ಸಂಪಾದನೆ ಮಾಡೋವಾಗ ಇಂಥ ಟ್ರಿಪ್ ಸಿಕ್ಲಿಲ್ಲ ನನಗೆ.
ಎಲ್ಲ ಅದೇ ಹೇಳ್ತಾರೆ, ಏನ್ ಗೊತ್ತಾ?
ಇವಾಗ ಮನೇಲಿ ಕೂತಿದ್ದೀನಿ, ದುಡ್ಡಿಲ್ಲ.
ಹಾ
ಇಷ್ಟ್ ದಿನ ಸಂಪಾದನೆ ಮಾಡ್ತಾ ಇದ್ಲು, ಕೆಲ್ಸಕ್ಕೆ ಹೋಗ್ತಾ ಇದ್ಲು, ಅಡ್ಗೆ ಕೆಲ್ಸಕ್ಕೆ ಹದಿನೈದು ಇಪ್ಪತ್ತು ಸಾವಿರ ಸಂಪಾದನೆ ಮಾಡ್ತಾ ಇದ್ಲು, ಒಂದ್ ರೂಪಾಯಿ ಇಟ್ಕೊಂಡಿಲ್ಲ,
ಮೂವತ್ತೈದು ಸಾವಿರ.
ಆವಾಗ ಹೊರಗಡೆ ಓಡೋದ್ರೆ ಟೈಮ್ ಇರಲ್ಲ,
ಟೈಮ್ ಇರ್ಲಿಲ್ಲ.
ಹ್ಮ್ ಸಾಯ್ತಾರೆ.
ಈಗ ಹೊರಗಡೆ ಹೋಗ್ಬೇಕು ಟೈಮ್ ಐತೆ, ಕೈಯಲ್ಲಿ ಕಾಸಿಲ್ಲ, ಮಕ್ಕಳ ಹತ್ರ ಕೇಳ್ಬೇಕು, ಏನ್ ಮಾಡ್ತೀಯ, ಇದೇ ಪ್ರಾಬ್ಲಮ್.
ಟೈಮ್ ಇದೆ,
ಕಳ್ಸಿದ್ರೆ ಖಂಡಿತ ಬರ್ತೀನಿ ಬಿಡಿ.
ರಾಮೇಶ್ವರಂ ಇರುತ್ತೆ ಬನ್ನಿ, ಅದು ಚೆನ್ನಾಗಿರುತ್ತೆ.
ಹಾ ಖಂಡಿತ.
ಒಳ್ಳೊಳ್ಳೆ ದೇವಸ್ಥಾನಗಳು, ಒಳ್ಳೆ ಎಂಜಾಯ್ ಮಾಡ್ಕೋ. ಇವಾಗ ಹೆಂಗೆ ನಾವು ಟ್ರಿಪ್ ಅಲ್ಲಿ ಕರ್ಕೊಂಡು ಹೋಗ್ತೀವಿ ಇದೇ ತರ ಇರುತ್ತೆ ಎಲ್ಲಾ ಟ್ರಿಪ್ ಅಷ್ಟೇ.
ಹಾ ಹಾ
ಒಂದ್ ಟ್ರಿಪ್ ಅಂತಲ್ಲ, ಒಂದು ಚೆನ್ನಾಗಿ ತೋರಿಸ್ತೀವಿ, ಒಂದ್ ಚೆನ್ನಾಗಿ ತೋರಿಸ್ ಹಂಗಿರಲ್ಲ.
ಎಲ್ಲಾ ಕಡೆನೂ ಅಂತ ಏನಿಲ್ಲ, ಅದೇ ಎಲ್ಲ.
ನಮ್ನ ನಂಬಿ ಬಂದ್ರೆ ಎಲ್ಲ ಒಂದೇ ತರನೇ ನೋಡ್ತೀವಿ. ಆ ಪ್ಲೇ
ಲೇಟಾಗಿ ಬಂದ್ರು ಸಹಿತ ಕಾದು ಕರ್ಕೊಂಡ್ ಬಂದ್ರಲ್ಲ ಅವ್ರ ಪಾಪ, ಗ್ರೇಟ್.
ಹ್ಮ್ ದೇವಸ್ಥಾನದ ಒಳಗಡೆ ಅಷ್ಟೇ ದರ್ಶನಗಳು.
ಅವ್ರು ಏನ್ ಅಲ್ಲೇ ಬಿಟ್ಬಿಟ್ಟು ಬರ್ಲಿಲ್ಲ.
ಒಬ್ರು
ಹಾ
ಹ್ಮ್.
ಲಾಸ್ಟ್ ನಿನ್ನೆ ದೇವಸ್ಥಾನ
ಹಾ
ಅಲ್ಲ, ಇವತ್ ಬೆಳಿಗ್ಗೆ ಇಳಿದ್ರಲ್ಲ ಅವ್ರೆಲ್ಲ, ನಾವೆಲ್ಲ
ಒಳಗಡೆ
ಐದ್ ಜನ.
ಅಲ್ಲಿದ್ದಾಗ.
ಇಲ್ಲಿ ಹಾ ನಿನ್ನೆ ಇವಾಗ ಇವತ್ ಬೆಳಿಗ್ಗೆ ಇದ್ ಮಾಡ್ಸೋರ, ತರ್ಪಣ
ಹ್ಮ್, ಇವತ್ ಬೆಳಿಗ್ಗೆ ತರ್ಪಣ
ಹಾ ಹಾ ಹೌದು,
ಮಾಡ್ಸೋರಲ್ಲ ಅವರು, ಅವ್ರು ನಮ್ಮ ಹುಡುಗನ್ಗೆ ಹೇಳಿ ಮತ್ತೆ ಆಟೋ ಮಾಡಿ ಇಲ್ಲಿಂದ ಅಲ್ಲಿ ಕರ್ಸ್ಕೊಂಡು ಹೇಳಿದ್ರೆ ನಮ್ಗೆ ಗೊತ್ತಾಗುತ್ತೆ.
ಮಾಡಿದವ್ರು ಬಂದು ಇಲ್ಲಿ ಪಾಪ ಇದ್ರಲ್ಲ ಕಾಯ್ಕೊಂಡು. ಹ್ಮ್. ಅಯ್ಯೋ ಸರ್, ನೀವೇನು ಹೇಳಿಲ್ಲ, ನಾವು ನೀವು ಬಂದಿಲ್ಲ, ನೀವು ಅಲ್ಲೇ ಇರಿ ಅಂತ ಏನು ಹೇಳಿಲ್ವಲ್ಲ, ಕರ್ಕೊಂಬಂದು ತೋರ್ಸಿದ್ರಲ್ಲ, ಗ್ರೇಟ್.
ನಮ್ ಕೆಲಸ ನಾವ್ ಮಾಡ್ಬೇಕು ಮೇಡಮ್, ಅದಕ್ಕೆ ತಾನೇ ನಾವು ಏಜೆಂಟ್ ಅಂತ ಇರೋದು. ಇಲ್ಲಾಂದ್ರೆ ದುಡ್ಡು ಇಸ್ಕೊಂಡು ತಿನ್ನೋರಾದ್ರೆ ಹ್ಮ್ ಆಯ್ತಾ,
ಇಲ್ಲ, ಚೆನ್ನಾಗಿದೆ, ಪರವಾಗಿಲ್ಲ,
ಖುಷಿ ಆಯ್ತಪ್ಪ,
ನಮಗೆ ತೃಪ್ತಿ ಆಯ್ತು.
ಖುಷಿ ಆದ್ರೆ ಸಾಕು.
ತುಂಬಾ ಖುಷಿ ಆಯ್ತು.
ನೀವು ನಮ್ಗೇನ್ ಒಳ್ಳೇದ್ ಹೇಳ್ಬಿಟ್ಟು ಹೋಗ್ತೀರೋ ಅದೇ ನಮ್ಗೆ ನೆಕ್ಸ್ಟ್ ಬರೋದು.
ಹೌದು ಹೌದೌದು.
ಇವಾಗ ಬಂದವ್ರು ಬೈಕೊಂಡೋದ್ರೆ ಏ ಇಂಥವ್ರ ಜೊತೆ ಬರ್ಬಾರ್ದಪ್ಪ ಅಂತ ಹೇಳ್ಬಿಟ್ಟು ಹೋಗ್ತಾರೆ ನೋಡಿ.
ಇನ್ನೂ ಒಂದ್ ಸ್ವಲ್ಪ
ಆ ತರ ಕೆಲಸ ನಾವ್ ಮಾಡ್ಬಾರ್ದು ಅಂತ ಯಾವತ್ತೂ ಮಾಡ್ತದೆ.
ಆ ಬೇಜಾರು ಮಾಡ್ಕೊಂಡಿಲ್ಲ, ನಾವು ಮಾಡ್ಕೊಂಡಿಲ್ಲಪ್ಪ ಆ ಬೇಜಾರು, ನಿಜವಾಗೂ ಮಾಡ್ಕೊಂಡಿಲ್ಲ.
ಬೇಜಾರಾಗಿಲ್ಲ, ಬೇಜಾರಾಗಿಲ್ಲ.
ಹ
ನಿನ್ನೆ ನಿಮ್ ಅಮ್ಮ
ನಮ್ಗೇನು ತೊಂದ್ರೆ ಇಲ್ಲ.
ಹ
ತಮ್ಮನೋ ಒಬ್ಬೊಬ್ಬರನ್ನ ಹುಡ್ಕೋ ತನಕ ಸಾಕಾಗೋಯ್ತು.
ಇನ್ನೊಂದು ಇನ್ನೂ ಸ್ವಲ್ಪ ಎತ್ತರ ಬೆಳೀರಪ್ಪ, ಅಷ್ಟೇ ಆಶೀರ್ವಾದ ನಾವ್ ಮಾಡೋದು.
ನಾವ್ ನಾವ್ ಅದನ್ನೇ ಹೇಳೋದು ಮೇಡಮ್.
ಇನ್ನೂ ಸ್ವಲ್ಪ ಎತ್ತರಕ್ಕೆ ಬೆಳೀಲಿ ಅಂತಾನೆ ಆಶೀರ್ವಾದ ಮಾಡೋದು ರವಿಕಿರಣ್ ಟ್ರಾವೆಲ್ಸ್ ನವರು. ಇನ್ನೂ ಸ್ವಲ್ಪ ಎತ್ತರಕ್ಕೆ ಬೆಳೀಲಿ, ಇನ್ನೂ ಸ್ವಲ್ಪ ವಯಸ್ಸಾಗಿರೋರ್ನ ಕರ್ಕೊಂಡ್ ಬರ್ಲಿ ಅಂತ.
ಎಂಬತ್ತಾರು ವರ್ಷದವ್ರನ್ನ ಕರ್ಕೊಂಡ್ ಬಂದಿದ್ದು ಒಂದ್ಸತಿ,
ಹಾ, ಅದನ್ನ ಹೇಳ್ತಾ ಇರೋದು.
ಹ್ಞೂ, ಅಜ್ಜಿ ಅಜ್ಜಿ ಅಜ್ಜಿನ.
ಅಜ್ಜಿ ನೋಡಿದ್ವಲ್ಲ, ಹಾ ನೋಡಿದ್ವಲ್ಲ.
ಎಂಬತ್ತಾರು ವರ್ಷ. ಹ್ಮ್ ಇವಾಗ.
ಆ ಅಜ್ಜಿ ಪಾಪ ಅವ್ರು ಇವ್ರೆ.